ನೋಡಿಯವ್ವ, ಲಗ್ನ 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 ಅಂದ, ಲಗ್ನ ಒಂದ್ ಮಾಡಿ ಗೆದ್ದ. ಇನ್ ಮನ್ಯಾಗ ಏನ್ ಮಾಡತ್ತಾಳ ಸೊಸಿ ಮುದ್ದ. ಬೇಕು ಬೇಕಂತ ತಮ್ಮನ ಮಗಳಿಗೆ ತೊಗೊಂದಿನಿ, ಚಂದ ಮಾಡ್ಕೊಂಡ್ ಹೊಂಟ್ರು ಚಲೋ ಅದೇವ. ಮನೆಗೆ ಹೋಗ್ಲಿ ಏನಕ್ಕೆ ಸುಂತ ಏನ್ ಮಾಡತ್ತಾವ ನೋಡ್ಲಿ ಜರ. ಏನ್ ಮಾಡ್ತೀವಿ ಸುಂತ?
ಬಾ ಬಾರ ಅಕ್ಕ, ಹೋಳಿಗೆ ಮಾಡತ್ತೀನಿ.
ಆಗಿಲ್ಲ ನಾ ಹೋಳ್ಗಿ?
ಇನ್ನ ಇಲ್ಲ, ಬಾ ಕುಂದ್ರು.
ಏವ ಏನ್ ಮಾಡ್ಲಿ ಏನ ಹುಚ್ಚಿ ಕಲಿ ಗೌಡ್ತಿ ಬಲಿ ಹೋಗಿದ, ತಿರ್ಗ್ಯಾಡ್ ತಿರ್ಗ್ಯಾಡ್ ಕಾಲ್ ಹಿಡ್ದ.
ಆಯ್ತು, ಲಗ್ನ ಮಾಡಿದಿ ಆಯ್ತು ಅಂದ್ರೆ ಗೆದ್ದಿ.
ಏನ್ ಮಾಡ್ತೇವ, ಲಗ್ನ ಲಗ್ನ ಅಂತ ವರ್ಷ ಆಗಿತ್ತು, ಒಳ್ಳೆ ಗಚ್ ಮಾಡಿಬಿಟ್ಟು ಮತ್ತ ಲಗ್ನ ಮಾಡ್ಕೋಬೇಕಲ್ಲ, ಮತ್ತ ಬೇಕ ಬೇಕ ತಮ್ಮನ ಮಗಳಿಗೆ ತಗೊಂಡಿನಿ ಮಾಡ್ದೆ.
ಹೋಗಿಲ್ಲ ಹಬ್ಬಕ್ಕ ಸಸಿ?
ಸೊಸೆಯನ್ ಹಬ್ಬಕ್ ಹೋತಾಳ, ನನಗೆ ಅದನ್ನ ಕರ್ಲಿಕ್ ಬಂದನ್ ತಮ್ಮ ಅಂತ ಇನ್ ಮುಂದೆ ಮಗಳಿಗೆ ಕರ್ಲಿಕ್ ಬರವನ. ಬಂದ್ರು ಕಳ್ಸಲ್ವ, ಇಲ್ಲೇ ಮಾಡಾಳಕ್ ಹಬ್ಬ, ಅಲ್ಲಿ ಮಾಡೋದನ್ನ ಹೋಳ್ಗಿ, ಇಲ್ಲಿ ಮಾಡೋದನ್ನ ಹೋಳ್ಗಿ.
ದೊಡ್ಡ ಹಬ್ಬ ಅದ, ಫಸ್ಟಿಗೆ ಮದಿ ಆಗ್ಯಾದ, ಕಳ್ಸ್ಬೇಕಪ್ಪ ಹಂಗ.
ಎಲ್ಲಿ ಕಳಿಸ್ತಿ ಬಿಡ ನೇನ, ಅವ ಯಾವ್ದನ ಕರ್ಲಿಕ್ ಬರ್ತಾನ ನಮ್ ತಮ್ಮ.
ಬರ್ಲಾ?
ಎಲ್ಲಿ ನೋಡಿಲ್ಲ ಏನ ನೀವು ಯಾವ್ದನ?
ಏನ್ ಆಯ್ತು ಹೋಯ್ತು, ಆಕಿ ಸಣ್ಣ ಆಕಿ ಕರ್ಲಿಕ್ ಬರ್ತಾನ, ಬರ್ಲಾರ್ದ ಏನ್.
ಅಲ್ಲ ಆಯ್ತು ಹೋಯ್ತು ಅಂದ್ರೆ ಆಯ್ತು ಹೋಯ್ತ ನಾನ ಅವ್ರಿಗೇನ್ ಹಬ್ಬನೇ ಇರಲ್ಲ ಹೆಣ್ಮಕ್ಳಿಗೆ, ತವ್ರ ಮನಿ ಆಸೆ ಇರಲ್ಲ.
ಇರ್ತದ, ಇರ್ದ ಏನ್ ಮಾಡೋದು? ಬಿಟ್ಟು ಬಿಡೋದು ಈಗ ಗಂಡನ ಮನಿಗ್ ಬಂದ್ ಬಳಕ ತವ್ರ ಮನಿ ಆಚೆ ಬಿಡೋದು ಈಗ.
ಮತ್ತ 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 ಆಯ್ತು, ಮತ್ತೆ ಗಂಡ ಮನೆಗೆ ಆಕಿನೂ ಬಂದಾಳ, ಆಕಿನೂ ಆಸೆ ಮಾಡೋದಿಲ್ಲ ಈಗ.
ಆಕಿ ಇನ್ನ ಅಡ್ದಿಲ್ಲ ಹಿಂಗಿಲ್ಲ, ಇನ್ನ ಅದ ಆಕಿ ಮುಂದೆ.
ಎಲ್ಲಿ ಅರ್ತದ ನಿನ್ನ ಹುಚ್ಚಿ, ಏನ್ ಹೈರಾಣ ಅದ ನಿನ್ನ ಸ್ವಂತ ಲಗ್ನದಾಗ. ಇವ ನೀವು ನೋಡಿದ್ರಿ, ನಾ ನೀವು ಆ ಕಡೆ ಈ ಕಡೆ ಬಂದು ಕೈ ಬಾಯಾಗ ಮಾಡಿದ್ರತ ಚಲೋ ಆಯ್ತು ಸ್ವಂತ. ನೆಗ್ಯಾಣ ಮಕ್ಕಳು ಒಬ್ರಿಗೊಬ್ರು ಆಸರ ಆಗ್ಬೇಕತ್ತಾರ, ಸುಳಲ್ಲ ಭಾಳ ಮಾಡಿದ್ರಿ ನೀವು ಕೆಲಸ ಎಲ್ಲ ಅಣ್ತಂಬ್ರಾಗಿ ನಿಂತು ಮಾಡಿದ್ರಿವ, ಚಲೋ ಆಯ್ತು.
ನಾವ್ ಬಿಟ್ಟಿ ನೋಡಿ ಈಗ ತವ್ರ ಮನಿಗ್ ಹೋಗೋದು ಮಾಡೋದು ಎಲ್ಲ.
ಬಿಡ್ರ ಬಿಟ್ರ ಹಂಗ ಏನ ಏಟ ಮುದುಕರಾದ್ರುನು ತವ್ರ ಮನೆ ಖಾರ ರೊಟ್ಟಿ ನೆನಪಿರ್ತದ. ಹುಚ್ಚಿ ಹುಚ್ಚಿದ್ದೇನು ನಡಿ, ನನ್ನ ಮನ್ಯಾಗ ಸೊಸಿ ಏನ್ ಮಾಡ್ಲಕತ್ತಾಳೆ ಯಾರಿಗ್ ಗೊತ್ತೇನಾ?
ನೋಡ್ಬಾ ಏನ್ ಮಾಡ್ಲತ್ತ.
ನೋಡೇನ್ ಬರ್ತಿ, ಕೂತಾಳ ಆಕಿನು ಅಪ್ಪನ ಹಾದಿ ನೋಡ್ತಾಳ. ನನಗೆ ಕರ್ಲಿಕ್ಕೆ ಬಂದಿಲ್ಲ ಅವ ಹಿಂದ, ಇನ್ ಮುಂದೆ ಮಗಳಿಗೇನ್ ಕರ್ಕೊಂಡ್ ಹೋತಾನ ಯಾರಿಗೂನ. ದಳಗಡ್ನ ದಳಗಡಿ ಬಂದ್ರು ಬಂದನು ಸುಂತ ಬಂದನ ತನಕೋ ಹಬ್ಬ ಗಿಬ್ಬ ಕರ್ಲಿಕ್ಕವ ಎಸ್ ಕಾಲ್ಕ ನಾ ಬಿಡಂಗಿಲ್ಲ ನೋಡು.
ಹಾ,
ನಾ ಮಗಳಿಗೆ ಹೆಂಗ್ ಕರ್ಲಿಕ್ ಬಂದಿ, ನನಗ ಕರ್ಕೊಂಡ್ ನಡಿ ತಿನ್ಬೇಕಾರ ನೋಡ್ ನೀ.
ನೀನು ಬೇನ ತೋತೀನಿ.
ಮತ್ತ ಈ ಸಲ ನನ್ನ ಕರ್ಲಿಕ್ ಬಂದಿಲ್ಲವ, ಇನ್ ಮುಂದ ಮಗಳಿಗೆ ಹೆಂಗ್ ಕರ್ಲಿಕ್ ಬರ್ತಾನ?
ಬಂದ್ರ ಇಬ್ರು ಕೂಡ ಹಬ್ಬ ಮಾಡ್ಬಾ ಹೋಗ್ರಿ.
ನಮ್ಮ ಅತ್ತಿಗಿದ್ ಮಾಡ್ತೀನಿ ಆಟ ಈಗ.
ಹಾ,
ನೋಡಮ ಆಕಿ ಹ್ಯಾಂಗ್ ಮಗಳಿಗೆ ಕರ್ಲಿಕ್ ಕಳಿಸ್ತಾಳ. ಈ ದಿನ ನನಗ ಕರ್ಲಿಕ್ ಕಳ್ಸಿರ್ಲಿಲ್ಲ ಆಕಿ, ಮತ್ ಈಗ ಮಗಳಿಗೆ ಹೆಂಗ್ ಕಳಿಸ್ತಾಳ ಆಕಿ ಕರ್ಲಿಕ್ಕ?
ಮಕ್ಳು ಮಾಯದಾರ ಇರ್ತಾರ, ನಾದಂಜರೇನು
ಹಂಗ ಹಂಗ ನಾವು ಅದೇ ಬಾಗಲದ ಬಂದಿವಿಲ್ಲ, ಮುಂದ್ ನಮ್ ಸಾದರ ಸತ್ತಾರ ಅದೇ ಬಾಗಲದ ಬಂದಾರ.
ಮಕ್ಳು ಮಾಯದಾರ ಇರ್ತಾರ, ಅವ್ರಿಗೆ ಕರ್ಲಿಕ್ ಬರ್ತಾರ.
ತಾಮ್ ಹೆಣ್ಮಕ್ಳಿಗೆ ಹೆಂಗ್ ಮಾಡಿರ್ತಾರ ನೋಡು, ನಮಗೂ ಹಂಗೆ ಮಾಡ್ಬೇಕ ಅವ್ರು.
ಹಂಗ ಮಾಡ್ತಾರ.
ನೀ ಏನಿವ ಮೂಕ ನಮ್ಮನ್ ಕುಂದಿರ್ತಿ ತಾಯಿ, ಹೋ ಬರ್ತೀನಿ ನಾ ಏನ್ ಮಾಡಕತ್ತಾವ ಮನ್ಯಾಗ ನೋಡ್ತೀನಿ ಜರ. ನಡಿ ಹೋ ಬರ್ತಾ.
ಹಾ, ಹೋಬಾ ಅಂದ್ರ ಇಬ್ರು ಕೂಡ ಮಾಡ್ಬರ್ರಿ ಹಬ್ಬ ಬಂದನಂದ್ರ.
ಅವ್ ಬರ್ಲಾರ ಬರ್ಲಿನಾ ಬಂದಾಗೆ. ಹಾ.
ಏನ್ ಮಾಡತ್ತೆ ಚಂದ್ರಕಲಾ?
ಏನಿಲ್ಲ ಕೂತೀನಿ. ನೀ ಎಲ್ಲಿ ಹೋಗಿದತ್ತಿ? ನೀನ್ ಹಾದಿ ಕೈಲಿತ್ತೀನಿ. ಹಬ್ಬದಂತ ಹಬ್ಬ ಎಲ್ಲಿ ಮನಿ ಮನಿ ತಿರುಗಾಡಕತ್ತೀರಿ ಏನು?
ನೀ ಏನ ತಾಯಿ ಅಂತ ಲಚ್ಚಾರ್ ಕೊಡ್ಲಕತ್ತಿ ನನಗ? ಮನೆ ಮನೆ ಯಾಕೆ ತಿರ್ಗಾಡಿ ನಾ ಕಲಿಜಾರ್ಕ ಗೌಡ್ತಿ ಬಲ್ಲಿ ಕೆಲಸ ಇತ್ತು ಹೋಗಿದ. ನೀ ಏನೇನ್ ಮಾಡಕತ್ತಿದಿ ಕೆಲಸ?
ಮಾಡಿನಿ, ಎಲ್ಲ ಮಾಡಿಟ್ಟಿನಿ.
ಏನೇನ್ ಮಾಡ್ದಿ? ಕರ್ಚಿಕಾಯಿ ಚೂಡಾದೆಲ್ಲ ಮಾಡ್ದಿ?
ಎಲ್ಲ ಮಾಡಿನಿ. ನೀ ತಿರುಗಾಡಕತ್ತಿ, ನಾ ಮಾಡಿಟ್ಟಿನಿ ಎಲ್ಲ ತಿರುಗಿ ಮಾಡಿಟ್ ಕೊಡ್ತೀನಿ.
ಮತ್ತ ನಾ ತಿರ್ಗಾಡಕತ್ತೀನಿ ನನ್ನ, ಮತ್ತ ನಿನಗೆ ಅದಕ್ಕೆ ತಂದಿನ? ಅಯ್ಯವ್ವ, ತಮ್ಮನ ಮಗಳು ನನಗ ನೋಡ್ತಾ ನುಡಿತಾ ಉಣಸ್ತಾ ತಿನ್ನಿಸ್ತಾ ಆತ. ತಮ್ಮನ ಮಗಳು ತಗೋ ನನ್ನ ಮಗನಿಗೆ ಲಗ್ನ ಮಾಡಿದ್ನ.
ಮತ್ ಕೈ ಕೈ ಏನು ಮಾಡ್ಬಾರ್ದು, ನಾ ಬೆಕ್ನ ಬಡ್ದಾಡ್ಲಿ.
ತಿರ್ಗಾಡೋದು ಕೇಳ್ತಾಳ ಹಾಕೊಂಡ್ ನನಗ ಬೋಳಿ ನಾ ಏನ ಏನೇನ ಎಲ್ಲಿ ಕೂತ್ರೇನು ಎಲ್ಲಿ ನಿಂತ್ರೇನು, ಈಗ ನಿಮ್ಮ ಸಂಸಾರದ ನೀವು ಮಾಡ್ರಿ. ತೊಂಬ ನೋಡ ಹ್ಯಾಂಗ್ ಮಾಡ್ದಿ ಕರ್ಚಿಕಾಯಿ ಉಂಡಿ ಚೂಡಾದ ಎಲ್ಲ ನೋಡ ತೋರ್ಸ ಕಡಿ.
ತೋರಿಸ್ತೀನಿ ಅಂದ್ರ ಅತ್ತಿ.
ಮಾಮನು ಏನೋ ಗೊತ್ತಿಲ್ಲ, ಇಲ್ಲಿ ಬರ್ನಾನೆ ಅಡಿಗೆ ಕಲಿಸಿನ. ಏನ್ ಕಲಿಸ್ಯಾರಲ್ಲಿ ನಿನಗ?
ನೀ ಕಲಸಲಾರ ಮತ್ತ ಮಾಡಿನಿ, ಮಾಡಿನೆಲ್ಲ ಬಡ್ಬಡ. ಅದಕ್ಕೆ ಮತ್ತ ಅದಕ್ಕೆ ನಿಂಗೆ ತಿರ್ಗಾಡಕ್ ಬಿಟ್ಟಿನಿ.
ಚಲೋ ಮಾಡಿದೇವ. ಚಲೋನೆ ಮಾಡಿದಲ್ಲ. ನೀವೇನ್ ಮಾಡಿದೆ ಯವ್ವ?
ಶೇಂಗಾದ ಉಂಡಿ ಮಾಡಿ ಅತ್ತಿ. ತಾ ನಾವಂತ ಇರ್ತೀನಿ ಮಾಡಿನಿ, ಅಟ್ಟೆ ಇರ್ತೀನಿ.
ಏವ ಇನ್ನ ಮನ್ಯಾಗ ಮಂದಿ ತಿಲ್ಯಾರ ತಿಲ್ಲಿ ಗಂಡ ಅತ್ತಿ ಎಲ್ಲಾರು ಕಾದು ತಿರ್ಬೇಕು. ಹಂಗ್ಯಾಕ ಮಾಡೋಣ ಗಬಕನ ಬ್ಯಾಗ್ ಇಟ್ಕೊಳ್ಳೋದು.
ಸರ್ ಟೇಸ್ಟ್ ನೋಡ್ದವ.
ಚಲೋ ಮಾಡಿದೇವ, ಟೇಸ್ಟ್ ನೋಡ್ದಿ, ಚೂಡ ಮಾಡಿದಿ.
ಎಲ್ಲ ಮಾಡೀನಿ.
ಚಂದಾಗ ಉಪ್ಪ ಖಾರ ಚಂದ ಹಾಕಿದಿಲ್ಲ ಬಾಯ್ ತುಂಬಾ. ಅದೇ ಕಾರ್ತಿಕ ತೋಡೆ ಮಾಡಿದಿ, ತಿಂಗಳನ್ ಗಟ್ಲೆ ವರ್ಷನ್ ಗಟ್ಲೆ ತಿಂತಾರ ಮಂದಿ ಮಾಡಿ.
ಎಲ್ಲ ಚಂದ ಮಾಡೀನಿ. ಯಾಕೆ ಬಿಡು, ಆಸೆ ಇರ್ಲಿ ಬಿಡು.
ಮತ್ತ ಮಾಡು ನಾಳೆಗೆ ನಾಡ್ದ.
ಮತ್ ಮಾಡಮ್.
ಇದೆಲ್ಲ ಆಯ್ತು, ಹೆಂಗಾರೆ ಗಂಡ ಮನ್ಯಾಗ ಮಾಡ್ದಿ. ಮತ್ತೆ ನಿಮ್ಮ ಅಪ್ಪ ಏನ್ ಹಬ್ಬ ಕರ್ಲಿಕ್ ಬರ್ತಾನಂತ ಇಲ್ಲತ್ತ, ಫೋನೇ ಹಚ್ಚಿಲ್ಲ.
ಏನ್ ಮಾಡ್ತಾನ, ಬರ್ತಾನ ಮಾಡ್ತಾನ, ಬಂದಂದ್ರ ಹೋಗ್ತೀನಿ.
ಏನ್ ಬರ್ತಾನ ತಂಗಿ, ಹಿಂದ ನನಗ್ ಒಯ್ಲಿಕ್ ಬಂದಿಲ್ಲವ, ಇನ್ನು ಮುಂದೆ ನಿನಗೇನ್ ಒಯ್ಲಿಕ್ ಬರ್ತಾನ? ನಾನೇ ನಡ್ಲಿಕ್ ಬಂದು 30 ವರ್ಷ ಆಯ್ತು.
ಬರ್ತಿರ್ಬೇಕು ಅತ್ತಿ.
ಏನ್ ಬರ್ತಾನ? ಯಾರಕ್ಕೂ ಮಗಳ ಮ್ಯಾಗೇನ್ ಕಾಳಜಿ ಮ್ಯಾಗ ಬಂದ್ರು ಬರ್ತಾನ. ಅಕ್ಕನ ಮ್ಯಾಗ ಕಾಳಜಿ ಇದ್ದಿಲ್ಲ, ಮತ್ತೆ ಮಗಳ ಮ್ಯಾಗ ಕಾಳಜಿ ಇರ್ಲಿ. ಆಯ್ತು, ಚಲೋ ಆಯ್ತು. ನೋಡಮ್ ಬರ್ತಾನ ಎಲ್ಲ ನೋಡ್ತೀನಿ. ತೆಗೆದಿಡು ಎಲ್ಲ ಮುಚ್ಚುಡು, ತಿನ್ನು ಹೊಡ್ತಂಬ ಮಾತ.
ಇರ್ತೀನಿ ಆಮ್ಯಾಗ.
ಏನ್ ಮಾಡ್ತ ನೋಡ್ಯವ್ವ, ಮನೆ ಸಾದ್ರ ಸೊಸಿಗ್ ಮಾಡಿ ತಾಯಿ ಚಂದಾಗಿ ಸಂಸಾರ ಮಾಡಿ ಮಾಡಿ ಉಂಡ್ ಹೆಸರು ತೊಗೊಂಬರ್ರಿ. ನಜರ್ ಊರಾಗ ಹೋಗ್ ಬರ್ತೇನೆ, ಕೆಲಸದ.
ಹೋ ಬಾ ಜಲ್ದಿ.
ಜಲ್ದಿನ ಬರ್ತತ ಹೊಡಿತೆ ಏನ್ ಹಂಗ್ಯಾಕ?
ಸ್ವಾಮಿಗೆ ಬರಂಗ ಮತ್ ಕರ್ಕೊಂಡ್ ಹೋಗ್ಲಕ್ಕ ನಾ ಹೋಗ್ತೀನಿ ನೋಡ್ ಬಿಟ್ಟಿ.
ಇವ ನಿಮ್ಮ ಅಪ್ಪ ಬರ್ನ ಹಂಗೆ ನನಗೆ ಹೇಳಾರ ಹೋತಿ ಬಿಟ್ಟು ಹಂಗ ಹೆಂಗ್ ಹೋತಿ, ನಾ ಹೆಂಗ್ ಹೋಗ್ಬಿಡ್ತೀನಿ ನಿನಗ ಹಂಗ?
ಹೋಗ್ತೀನ.
ಹಾ ಬರ್ಲವ ಬರ್ತಾನಂತ ಯಾರಿಗೂ ನಾನು ಮುಚ್ಚ ಹೋಗಿ ಯಾರ್ಯಾರು ಕದ್ದು ಫೋನ್ಗೆ ಹಚ್ಚ ಬಂದೆ ನಿಮ್ಮ ಅಪ್ಪಗ.
ಹಬ್ಬದಾಗ ಕರ್ಲಿಕ್ ಬರ್ಲಾ?
ಯಾರಿಗ್ ಗೊತ್ತ?
ಅತ್ತಿ ನಿನ್ಗ ಗೊತ್ತಿದ್ದು ಮಾತ್ಯಾಗ.
2 ದಿನ ಏನ 2 ದಿನ ಹೋದ ಹಬ್ಬ ಏನ್ ಕರ್ಲಿ ಬರ್ತಾನ ಬರ್ತಾನ.
ಕೂತೇನೀಗ?
ಏನಾತು?
ಹಬ್ಬದ ಮಗಳಿಗೆ ಕರ್ಕೊಂಡ್ ಬರೋದ್ ಏನು ವಿಚಾರ ಇಲ್ಲ ನಿನಗ?
ಹಬ್ಬನಾಕೇನು ಏನ್ ಮಂದಿ ಮನೆಗೆ ಹೋಗ್ಯಾಳ ಆಕಿ? ನಾವು ಮನ್ಯಾಗ ಕೊಟ್ಟಿವಲ್ಲ.
ಹ್ಞೂ ಮತ್ ಮನ್ಯಾಗ ಕೊಟ್ಟಿ ಅಂದ್ರ ಹಬ್ಬ ಹುಣ್ಣಿಮೆ ಏನಿಲ್ಲ ಏನಕ್ಕಿಗೆ?
ಅಕ್ಕನ ಮಗನಿಗೆ ಕೊಟ್ಟಿನಿ. ಅಲ್ಲಿ ಮಾಡಿದ್ರ ಹಬ್ಬನೇ, ಇಲ್ಲಿ ಮಾಡಿದ್ರ ಹಬ್ಬನೇ.
ಅಂದ್ರ ತೋರ ಮನೆ ಹಬ್ಬ ಮಾಡ್ಬಾರ್ದು ಮಕ್ಕಳು.
ಅಲ್ಲ, ನಮ್ಮ ಅಕ್ಕನ ಮದ್ವೆ ಆಗಿ 30 ವರ್ಷ ಆಯ್ತು. ನಮ್ಮ ಅಕ್ಕ ಒಂದಿನ ಹಬ್ಬಕ್ಕೆ ಕರ್ಕೊಂಬ ಅನ್ಲಿಲ್ಲ. ಈಗ ಏನ ಈಗ ಹೋಗ್ಯಾಳ ಮಗಳು, ಹೆಂಗ್ ಕರ್ಕೊಂಬ ಅಂತೀನಿ ನೋಡು.
ಹ್ಞೂ ಮತ್ತ ಸುರುವಿನ ಹಬ್ಬದ ಕರ್ಕೊಂಡ್ ಬರ್ಬೇಕು ಮಗಳಿಗೆ.
ನಮ್ಮ ಅಕ್ಕ ಕಳ್ಸೋಣ ಬೈತಾಳಕಿ ನನಗಲ್ಲಿ. 30 ವರ್ಷ 30 ವರ್ಷ
ಯಾಕ್ ಬೈತಾ? ನನ್ ಮಗಳಿಗೆ ಕಳ್ಸಂದ್ರ ಆಕಿ ಏನ್ ಬೈತಾ?
30 ವರ್ಷ ಲಗ್ನಕ್ಕೆ ಒಂದಿನ ಒಂದ್ ಹಬ್ಬಕ್ಕೆ ಕರ್ಯಾಕ್ ಬಂದಿಲ್ಲ, ನನ್ನ ಮಗಳಿಗೆ ಆದ್ರೆ ಹೆಂಗ್ ಕರ್ಯಾಕ್ ಬಂದಿ ನೋಡು ಅಂತ ಹೇಳಿ.
ಹ್ಞೂ ಏನತ್ತ ಕರ್ಕೊಂಡ್ ಬರ್ತೇನೆ ಹೇಳಿ ಅಟ್ಟೆ ಇಲ್ಲ ಅಂತ ತೋರ್ ಮನೆಗ್ ಹೋಗ್ತೀನಿ ನೋಡ.
ನೀ ಹೋ, ನೀ ಕರ್ಕೊಂಬ ನೋಡೋಣ.
ನಾ ಯಾಕ್ ಹೋಗ್ಲಿ ಅಕ್ಕಿನ ಮನೆಗೆ? ನೀ ಹೋಗು.
ನಿನ್ನ ಮಗಳೆಲ್ಲ ಹೋಗಿ ಕರ್ಕೊಂಬ.
ನಿನ್ ಮಗಳ ನಾನು ಕರ್ಕೊಂಡ್ ಬನ್ನಿ.
ಇಬ್ರದ್ದು ಮಗಳದಲ್ಲ, ಹೋಗಿ ನಡಿ, ಇಬ್ರು ಹೋಗೋಣ ಹಂಗಂದ್ರ.
ಇಬ್ರು ನಾ ಯಾಕ್ ಬರ್ರಿ ಇವಾದ್ರ ಮನೆಗೆ? ನೀ ಹೋಗ್ಬೇಕಾದ್ರ ಕರ್ಕೊಂಬ ನನ್ ಮಗಳಿಗೆ. ನೀ ನನಗೆ ಏನೋ ಹೇಳ್ಬೇಡ, ನೀ ಸೀದಾ ಮಗಳಿಗೆ ಕರ್ಕೊಂಬಾ. ಕರ್ಕೊಂಡ್ ಬರ್ಲಿಕ್ಕಂದ್ರ ನೋಡ ಮತ್ ನೀನು ಮನಿ ಬಿಟ್ಟು ಹೋಗ್ ಹೊರಗ.
ಇದೇನು ಕುತ್ತಿಗೆ ತಂದಿಟ್ಲೋ ಮರ ಆಕಿ. ನಮ್ಮ ಅಕ್ಕ ಮದುವೆ ಆಗಿ 30 ವರ್ಷ ಆಯ್ತು, ಒಂದಿನ ಕರ್ಕೊಂಬ ಅನ್ಲಿಲ್ಲ. ಈ ಯಾಕೆ ಕರ್ಯಾಕ ಹೋದ್ಲಾಕಿ ಬೈತಾಳ. ಈಕೆ ನೋಡಿದ್ರೆ ನನಗೆ ವಜ್ಜೆ ಹಾಕಿಟ್ಲ ಎಲ್ಲ. ಏನಾಗ್ಯದಾಗಲ್ಲ ನಡಿ, ಏನು ಬೈದ್ರೆ ಯಾರು ಮಂದಿ ಬೈತಾರ, ಹಾಕಿ ಬೈತಾಳ. ಒಂದ್ ಪಿಸ್ವೆ ಇರತ್ತಾ ಕಾಲಿಗೈಲಿ ಹೋಲಿ ನನ್ನ ಮಗಳು ಕರ್ಯಾಕ.
ತಗೋ
ಕರ್ಕೊಂಬರ್ತೀನವೇ ಎಲ್ಲ. ಮಗಳು ಬಂದಿಂದ ಯಾಕೆ ಏನೋ ಹಚ್ಬೇಡ, ಕರ್ಚಿಕಾಯಿ ಏನೇನದ ಹೋಳಿ ಪಾಳಿ ಎಲ್ಲ ಮಾಡಿಡನಿ.
ಎಲ್ಲ ಮಾಡಿರ್ತಾವ, ಎಲ್ಲ ರಾತ್ರಿನೇ ಮಾಡಿಟ್ಟಿನಿ ನೋಡಿದ್ರಲ್ಲ.
ಆಕಿ ಒಂದ ಕೆಲಸ ಹಚ್ಚಿದಂದ್ರ ನೋಡಿ ನಿನಗ.
ಗೊತ್ತದ ಎಲ್ಲ ನನಗ.
ಹೋಗಿ ಕರ್ಕೊಂಬರ್ತೀನಿ.
ಕರ್ಕೊಂಬಾ.
ಈ ಮನೆಗೆ ಮೊದಲು ಬರ್ಬೇಕಾದ್ರ ಧೈರ್ಯ ಅಂತ ಬರ್ತಿದ್ದೆ. ಈಗ ನೋಡು ಮಗಳು ಕರ್ಯಾಕ ಬರ್ಬೇಕಾದ್ರೆ ಕೈ ಕಾಲು ನಡಕತ್ತವ. ಎಲ್ಲಿ ನಮ್ಮಕ್ಕ ಏನಂತಾಳ ಏನು. ಯಾಕ ಯಾಕ ಅದ್ರ ಇಲ್ಲಿ ಮನ್ಯಾಗ?
ಯಪ್ಪ ಬಂದಿ?
ಹಾಂ ಬಾಯ್ ಅವ ಬಾಯ್. ನೀವು ಆರಾಮದಿಲ್ಲ?
ಹ್ಞೂ ಅಪ್ಪ ಆರಾಮಿದ್ದೀನಿ. ಆರಾಮಿದ್ದಿ?
ಆರಾಮದಿನ.
ಅವ
ಅವು ಬಂದಿಲ್ಲ, ನಾ ಒಬ್ಬನೇ ಬಂದೀನಿ.
ಯಪ್ಪ ನೀ ಇರ್ತಾವ.
ಹಾಂ, ನಮ್ಮ ಅಕ್ಕ ಎಲ್ಲಗಳ?
ಆಯ್ತು ಹೊರ ಹೋಗ್ಯಾಳಪ್ಪ.
ಹೊರಗೆ ಹೇಳ ಬಡ ಜಲ್ದಿ ಬಡ ಬಡ ತಯಾರಾಗನಿ ಹೋಗೋಣ.
ಹ್ಮ್ ಆಯ್ತಪ್ಪ, ಪಡ್ಕೊಟ್ ತಯಾರಾಗ್ತೀನಿ.
ಹೋಗಿ
ಅಪ್ಪ ನಡಿ ಅಪ್ಪ, ಆಯ್ತು ತಯಾರ.
ರೆಡಿ ಆದಿ?
ಹ್ಞೂ ಅಪ್ಪ ನಡಿ ಹೋಗಂಬ.
ಏ ನಮ್ಮ ಅಕ್ಕ ಬಲ್ ತಡಿ ಹೇಳಿ ಹೋಗೋನು. ಒಳಗಾರ ಕರಿ ನನಗೆ ಹಂಗ್ಯಾಕೆ ನೀರು ಕೊಟ್ಟು ಇಲ್ಲೇ ಹೊರಗೆ ಬಂದಿಸಲ್ಲ ಕಟ್ಟಿ ಮ್ಯಾಗ.
ಒಳ ಬಾ ಅಪ್ಪ, ಚಾ ಮಾಡ್ತೀನಿ.
ನೋಡಿ ಈಗ ಕರೀತಾಳ. ಅಲ್ಲ ನೀವು ಅಕ್ಕ ನಿಮ್ಮ ಅತ್ತಿ ಹೇಳಾರ್ದ ಹೋಗೋನು ಬೇಂಗಿಲ್ಲ ಆಕೆ ನನಗೆ ಇಬ್ಬರಿಗೆ ಬೈತಾಳ, ನಿನಗೆ ನಾನು ಕೂಡೆ ತೊಳಿತಾಳ ಸ್ವಚ್ಛಗ.
ಮತ್ತ ಹಬ್ಬದ ಮತ್ ಕರ್ಲಿಕ್ ಬಂದು ಯಾಕೆ ಬೈತಾಳಪ್ಪ ಆಕಿ?
ಹೇಳಾರ್ದ ಕರ್ಕೊಂಡು ಹೋಗೋದು ಹಂಗೆ.
ಹೋಗಂಬ ಏನತ್ತದ?
ಮದುವೆ ಈ ಫಸ್ಟ್ನೇ ಹಬ್ಬದ ನಿಂದು ಹೇಳಾರ್ದ ಹೋಗೋದು. ಈ ನನಗೆ ತೊಗೊಂತಾಳ ನೋಡಿ ಈಗ ಲಗ್ನ 30 ವರ್ಷದ ಹಾಟ್ಯಾ ಒಂದಿನ ಕರ್ಯಾಕ್ ಬಂದಿಲ್ಲ, ಮಗಳಿಗೆ ಆದ್ರೆ ಹೆಂಗೆ ಕರ್ಯಾಕ್ ಬಂದಿಲ್ಲ ನೋಡಿ ಅಂತೇಳಿ ನೋಡಿ ನೋಡಿ ಹೆಂಗೆ ಮಾಡ್ತಾಳೆ ಈಗ ಆಕಿ.
ಮತ್ ನೀವು ಅವ ಕರ್ಲಿಕ್ ಬರ್ಬೇಕಪ್ಪ, ಮತ್ತ ಆಕಿ ಸಿಟ್ಟಿಗೆ ಬರ್ತಾಳ ಈ ಸದ್ದ. ಅವ ಕರ್ಲಿಕ್ ಬಂದಿಲ್ಲ ಏನಿಲ್ಲ ಈಗ ನನಗ ಅವ ಎಲ್ಲಾರ್ದಂಗ ಮಾಡೋದ್ ಮಾಡ್ಕೊಂಡ್ ಕೂತಿರಿ.
ಆಕೆ ಬಂದ್ರ ಬಲ್ ತೋಡಿ ಏನಂತಾಳ ನೋಡೋನು.
ಚಾ ಮಾಡ್ತೀನಿ ಅಂದ್ರ ಕೂಡ.
ಮಾಡು ಮಾಡು.
ಏನ್ ಮಾಡ್ಲತ್ತದ ರತ್ನಾವ?
ಏನ್ ಮಾಡ್ಯ, ಕುರಿಕಲ ಕಸ ಹೊಡಿತೀನಿ.
ಕುರಿಕರನ್ ಕಸ ಹೊಡಿತಿದಿ?
ಹಾ.
ಮಾಡಿದ್ರಿ ಹಬ್ಬ?
ಹಬ್ಬ ಆಯ್ತು ನೋಡ, ಎಲ್ಲ ಆಯ್ತು ನೋಡ ತಂಗಿ.
ಏನ್ ಹಬ್ಬ ಆಗ್ತದ ಬಾ, ನಮ್ಮದ್ ಹಬ್ಬದ ಚಂದ ಇಲ್ಲ.
ಯಾಕ?
ಈಗ ಸೊಸಿ ಮುಂದೆ ತವ್ರ ಮನೆ ತಯಾರಾಕೋತ ಅಪ್ಪ ಬರ್ಲಾರ್ದ ಏನ ಬಂದಾನ ಏನ್ ಮಾಡ್ಯಾನ ಯಾರಿಗ್ ಗೊತ್ತ?
ನೋಡ್ಕೊಂಡ್ ಬಾ ನೋಡ.
ಏನ್ ನೋಡ್ಕೊಂಡ್ ಬರ್ತಿ?
ಹಾ.
ಈಗೇನ್ ಕಳ್ಸಲಿಕ್ಕಿಗೆ ನನಗೆ ಕರ್ಲಿಕ್ ಬಂದಿಲ್ಲ, ತಮ್ಮ ಇದ್ದಾವ ಈಗ ಕಳ್ಸಲ್ಲ ಕಳ್ಸಲ್ಲ.
ಅವಾಗಿನ ಕಾಲ ಬ್ಯಾರೆ ಇತ್ತು, ಈಗಿನ ಕಾಲ ಬ್ಯಾರೆ ಅದ. ಈ ಸಣ್ಣ ಕೆಳ ಮೊನ್ನೆ ಮದುವೆ ಆಗ್ಯದ ಹೊಚ್ಕೊಟ್ಟು.
ಏನ್ ಹಚ್ಕೊಡ್ತಿ? ನಾನು ಹೋತ ಹಬ್ಬಕ್ ಸಂಗಾಟ. ಯಾಕಪ್ಪ ಯಾವಾಗ ಬಂದಿ? ನನಗ ಅನ್ಕೊಂಡಂಗ ಬಂದೇ ಬಿಟ್ಟಿಯಲ್ಲ, ಆರಾಮಿದ್ದೀರಲ್ಲ?
ಆರಾಮದಾಗ ನೀನು?
ನಾನು ಆರಾಮಿದ್ದೀನಿ. ನೀ ಯಾಕೆ ಯಾವ ಎರಡು ಜಲ್ದಿ ಹಿಂಗ್ ತಯಾರಾಕುತ್ತಿದಲ್ಲ?
ಹಬ್ಬಕ್ಕ ಬರ್ತೀನತ್ತಿ.
ನನಗೊಂದ್ ಮಾತು ಹೇಳಾರ್ದೆ ಕೇಳಾರ್ದೇನ ಎಲ್ಲಿಗೆ ಊರಾಗ ಹೋಗಿನ ಬರದಾಗ ತಯಾರಾಕುತ್ತೇ ಬಿಟ್ಟಿ. ಯಾಕ ಹಂಗ್ಯಾಕ?
ಮತ್ ಹೋಗ್ಬಾರ್ದು.
ಏನ್ ಹೋಗ್ತೇನ ನನಗೆ ಹೇಳಾರ ಯಾರು ಹೋತಿ ಹೀಗೆ?
ಮತ್ ಊರಾಗ ಹೋಗ್.
ಯಾಕ ಹೋಗಿನ ಕರ್ಕೊಂಡ್ ಇಲ್ಲೇ ಅದಾಳ ಇನ್ನ.
ಮಾ ಅಲ್ಲ, ನೀ ಹೆಂಗ್ ಬಂದೆ ಈಗ ಹಬ್ಬ ಕರ್ಲಿಕ್ಕ?
ಮಗಳಿಗೆ ಕೇಳ, ಮತ್ತೆ ಹಬ್ಬಕ್ಕೆ ಕರೀದ್ ಬೇಡ.
ಮತ್ತೆ ಈ ದಿನ ನಾ ಏನಿದ್ದ
ಆಯ್ತು ಬಿಡ, ಏನಾಯ್ತು ಆಗಿದಾಯ್ತು, ಹೋಗಿದ್ ಹೋಯ್ತು. ಮಗಳಿಗೆ ಕಳಸ್ ಈಗಿನ ಹಬ್ಬಕ್ಕೆ.
ಕಳ್ಸರ್ಕೆ ಆಕೆ ಏನ್ ಹೋತಿ ಗಿಡ ಕಟ್ಟಾಕಿಲ್ಲ, ಆಕೇನ್ ಹೊರಗಿನ ಕ್ಯಾಲ್ ನನಗ ಮನ್ಯಾನ ತಮ್ಮನ ಮಗಳ ಸಾದರತಿನೇ ಇದ್ದೀನಿ. ಹೊಡೆದ್ರು ಕರಗ್ತೆ ನಾನೇ, ಬಡದ್ರು ಕರಗ್ತೆ ನಾನೇ. ಆಕಿನ ಬಗ್ಗೆ ಯಾರು ಏನು ವಿಚಾರ ಮಾಡೋದು ಬೇಕಾಗಿಲ್ಲ. ನಾ ಅದೇನು ಗಂಭೀರ ವಿಚಾರ ಮಾಡ್ಲಕ್ಕಾಕಿದ್ದು. ಆದ್ರ ಒಂದಿನ ಅಕ್ಕಗನೆ ಕರ್ಲಿಕ್ಕೆ ಬಂದೇನು, ಒಳ್ಳೆ 30 ವರ್ಷ ಆಯ್ತು ನನ್ ಲಗ್ನ ಆಗಿ. ಇವತ್ತು ಮಗಳಿಗೆ ಕೊಟ್ಟಿದ್ದ ನಾನು ಲಗೆ ಲಗೆ ಓಡ್ ಬಂದಿದ್ದೆ ಪಿಶಿ ತಗೊಂಡ್ಕೆ ದೇವ್ರಿಗೆ ಹಬ್ಬ ಕರ್ಲಿಕ್ಕ.
ಆಯ್ತು ಬಿಡ, ತಪ್ಪೈತಿ, ಏನ್ ಕಾಲ್ ಬೀಳೇನ ಈಗ?
ಹಾ, ಏನ್ ತಪ್ಪಿಲ್ಲ ಪಿಪ್ಪಿಲ್ಲ, ನೀ ಕಾಲ್ ಬೀಳೋದ್ ಬೇಕಾಗಿಲ್ಲ. ನೀನು ನನ್ನ ಹಾಟೆ ನಿನ್ನ ತಲೆಯಾಗ ಬಡ್ದಂದ್ರ ನಿನ್ನ ತಲೆನ ಬೋಕಿ ಆದತ್ತು. ಸೀದಾ ನನ್ನ ಮಗಳಿಗೆ ಹೆಂಗ್ ಕರ್ಕೊಂಡ್ ನಡ್ದಿ, ನನಗೂ ಹಂಗ್ ಕರ್ಕೊಂಡ್ ನಡಿ ಹಬ್ಬಕ್ಕ. ಹಾ, ನಾನು ಬರಕ್ಕೆ ಹಬ್ಬಕ್ಕ.
ಯಾಕಿರ್ಲಕ್ಕಪ್ಪ, ಕರ್ಕೊಂಡ್ ನಡಿ ಅತ್ತಿಗ್ನು. ಮತ್ ನೀವು ಹಂಗೆ ಮಾಡ್ರಿ ಮೊದಲ. ನಾ ಅತ್ತಿ ಬರ್ತೇವ ಈ ಸಾರಿ.
ಕರ್ಕೊಂಡ್ ಹೋದ್ರ ನನೈತ್ ಬೈತಾಳ, ನನ್ ಮಗಳಿಗೆ ಅಟ್ಟ ಕರ್ಕೊಂಬ ಅಂದಾಳ, ನಿಮ್ಮ ಅಕ್ಕ ಕರ್ಕೊಂಬರಬೇಡ ಅಂದಾಳ.
ಹಾ, ಅಂದ್ರ ಆಕಿ ಹೇಳ್ದಂಗ ಕೇಳ್ತೇನಿ. ನೀನ್ ಹೆಣ್ತಿ ಇಟ್ಟು ಹುಷಾರಾದಳು ಈಗ. ಹಾ,
ತಗೋಪ್ಪ.
ಕೊಡ ನಿಮ್ಮ ಅತ್ತಿಗೆ.
ತಗೋತಿ.
ನನಗ ಬೇಡ ಚಾ, ಮೊದಲ ತಲೆ ಗರಂ ಆಗ್ಯದ ನನಗೆ, ಏನಾದ್ರು ತಲೆ ಗರಂ ಆಗ್ತದ. ನಡಿ ಆ ಕಡೆ ಸೀದಾ. ತಯಾರಾಗಿದ್ದೀನಿ ನೀ ಹೆಂಗು, ನಾನು ತಯಾರಾಗ್ತೀನಿ ಈಗ ನಡಿ.
ಕುಂದ್ರ ಹಂಗೆ ಇಷ್ಟೇ ಗಡಬಡ ಮಾಡ್ತಾರೆ.
ಇಲ್ಲ, ನೀನ್ ನನಗ ಹಬ್ಬ ಕರ್ಕೊಂಡ್ ಹೋಗಬೇಕು, ನಾನು ತಯಾರಾಗ್ತೀನಿ ಈಗ. ನಡ್ರಿ ಹೇಳ್ರಿ, ಆಯ್ತು ನಾನು ತಯಾರಾದನು.
ಯಾಕೆ ಚಾರ ಕುಡಿತೀನಿ ತಡಿ, ಹಂಗ್ಯಾಕ್ ಮಾಡ್ತಿ?
ಅಲ್ಲ ಚಾ ಕೊಡ್ತೀನಿ ಮನೆಗೆ ಕೊಡಮ್ ನಡಿ.
ಅತ್ತಿ ಜೋಡ ಪಿಡ ಏನ್ರ ಕಟ್ವಾಮ ಖರ್ಚಿಕದು.
ಇವ್ಯಾಕ ಇಲ್ಲಿ ಕಟ್ಕೋತೇವ? ಅಲ್ಲಿ ಮೋ ಮನಾರ ಮಾಡಿರ್ತಾನ ನಡಿ, ನಿಮ್ಮ ಅಪ್ಪ ತಂದು ಕೊಟ್ಟಿರ್ತಾನ ಹೊರಲಾರ್ದಿಟ್ಟು ಬಾ.
ಮತ್ ನೀನು ಬರ್ತೀನಿ ನಮ್ಮ ಸಂಗಟ, ಮತ್ತ ಅವತ್ತು ಯಾರು ತಿನ್ನೋರಿಲ್ಲ ಮನ್ಯಾಗ.
ನಾ ಬಂದಿತ್ತು ಅತ್ತೆ ಸೊಸಿ ಬಾನಿ. ತಗೋ ಈ ಖುಷಿಯಾಗಿ ಅಂತಂದ ನಿಮ್ಮ ಅಪ್ಪ.
ಬಳಕೆ.
ನೋಡವ್ವ
ನೋಡು, ನನ್ನ ಮಗಳು 4 ದಿನದಾಗ ಹೆಂಗ್ ಸ್ವರ್ಗ್ಯಾಳ, ನನ್ನ ಮನೆಗೆ ಹೆಂಗಿದ್ಲು.
ಇವ ಏ ಅಣ್ಣ ಖಬರ್ಗೇಡಿ, ಇನ್ನ 4 ದಿನ ಆಗಿಲ್ಲ ಲಗ್ನ ಆಗಿ ಸರಗಾಳತ್ತಿವ.
ತಪ್ಪು ಮಾಡಿದ್ನ ಇರ್ಲಿ, ಮನ್ಯಾಗ ಮನ್ಯಾಗ ಅಂತ ಕೊಟ್ಟು ಕೆಟ್ಟ ಹೊರಗೆ ಕೊಡ್ಬೇಕಿತ್ತು ನಾನು.
ಏನ್ ತಪ್ಪು ಮಾಡಿದಿ? ಇನ್ನ ನಿನ್ನ ಮಗಳು ಏನ್ ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗದ, ಏನೇನ ಏನ್ 6 ತಿಂಗಳು ನಡ್ದ, 3 ತಿಂಗಳು ನಡ್ದಳ.
ಇನ್ನ ಚಲೋ ಅನ್ನೋ ನನ್ನ ಮಗಳಿಂತ ನನ್ನ ಮನೆಗೆ ಕಾಣ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಇರ್ತಿದ್ದಿ.
ಹಾ ಹೌದು ಅಪ್ಪ, ಏನ್ ನನಗೂ ತವ್ರ ಮನೆ ಬರ ಹೌಸಿಲ್ ತಗೋ, ಇರ್ಲಿ ಅದೊಂದ್ ಕಳ್ಳನ ಕಳಗತ್ತ ಮಾಡಿನ ಬಾ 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 ಶಾಣೆ.
ಹಬ್ಬ ಹುನಿ ಯಾವ್ದು ಕಾಣ್ತಿದ್ದಿಲ್ಲ ನೀನು. ಆಕಿಲ್ನಿಂತ ತವ್ರ ಮನೆ ಕಂಡಿ ಅಂತ ತಿಳ್ಕೊ, ಇಲ್ಲ ಅಂದ್ರೆ ಕುಂದಿರ್ತಿದ್ದಿ ಇಲ್ಲೇ.
ಯಾಕೋ ಬಾ ಮಾತಾಡಕತ್ತಿದಿ, ಬಾ ನಡಿ ನಡಿ, ಕರ್ಕೊಂಡ್ ನಡಿ ಹಬ್ಬಕ್ಕ
ಬಿಡಪ್ಪ, ಬಾಳ್
ಏ
ನಡಿ ನಡಿ
ಮಾತಾಡ್ಬೇಡ ಅತ್ತಳ ಏನಾಗ್ತದ?
ಚಾ ಸಹಿತ ಕುಡಿಸ್ಕೊಡೋರು ಹಂಗ್ಯಾಕ್ ಮಾಡ್ತಿ?
ನಡಿ ನಡಿ ಹಬ್ಬಕ್ಕೆ ನಡಿ. ಇವ್ರದ್ದು ಏಟದ ಸೊಕ್ಕ ನೋಡೇ ಬಿಡ್ತೀನಿ ಬಾ, ಇಬ್ಬರಿಗೆ ಹಬ್ಬಕ್ಕೆ ಕರ್ಕೊಂಡ್ ಹೋಗ್ಬೇಕು ನೀ. ಒಂದಿನ ಪಿಸೆ ತಗೊಂಬಂದಿಲ್ಲ, ಮಗಳು ಬರ್ನ ಏನು ಬಂದಾನ ಇಲ್ಲಿ ಬೋಳೆ.
ನನ್ ತವ್ರ ಮನಿ ಅದ, ಮೊದಲ್ ನಾ ಹುಟ್ಟಿನಿ ಮನ್ಯಾಗ, ಆಮ್ಯಾಗ ನೀ ಹುಟ್ಟಿದ, ನಾ ಮುಂದ್ ಹೋತ.
ನಾ ಮುಂದ್ ಹೋಗ್ತೀನಿ.
ನನ್ ತವ್ರ ಮನಿ ಇದು ಮೊದಲ, ಹಿಂದಿಗ ನಿಂದು.
ಈಗ ಎಲ್ಲ ಹಳದೈತಿ, ನಾ ಹೊಸದಿದ್ದೀನಿ ಸರಿ.
ಏ, ನನ್ ತವ್ರ ಮನಿ ಅದ, ನಾ ಮುಂದ್ ಹೋಗ್ತೀನಿ.
ನಾ ಮುಂದ್ ಹೋಗ್ತೀನಿ ಸರಿ.
ಯಾಕೆ ಗುದ್ದಾಡ್ತೀರಿ? ಇಬ್ಬರದು ತವ್ರ ಮನೆ ಒಂದಾದ, ಯಾಕೆ ಜಗಳ ಆಡ್ತೀರಿ?
ಅದ್ ನಿನ್ ಮಗಳಿಗೆ ಹೇಳು, ನಾ ಮುಂದ್ ಹೋಗ್ತೀನಿ ಅಂದ್ರ ಈ ಮನೆಗೆ ಮೊದಲ್ ನಾ ಹುಟ್ಟಿನಿ, ಈಕಿ ಹುಟ್ಟಾಳ.
ಮಗಳ ಅಕ್ಕಿ ಮೊದ್ಲು ಬಂದವ, ಸುಮ್ ಕುಂದ್ರಿ ಆಯ್ತು.
ಏನ ಕರ್ರಿ ನಿನ್ ಹೆಂಡ್ತಿಗಿ.
ನೀನೆ ಚೆನ್ನಾಗಿದೆ, ನೀನೇ ಸಮಾಧಾನ ಮಾಡು. ಏ ಹ್ಞೂ ಯಾಕ ಆಯ್ತು, ತಪ್ಪು ಬಿಡು ಬಿಡು ಬಿಡು, ಸಣ್ಣಗದಳ.
ಸಾಧನ ಅನ್ನೋದು ಮರಿಬೇಡ, ಮೊದಲ್ ನಾ ಹುಟ್ಟಿನಿ. ಕರ್ರಿ ಎಲ್ಲ ಸಂಭಾಷಣೆ ನನಗೆ ಗೊತ್ತದ.
ನೀನೇ ಸಂಭಾಸ್ಕೊಂಡ್ ಹೋಗ್ಬೇಕು ಆಕಿಗೆ.
ತಮ್ಮನ ಮಗಳಿಗೆ ಹೆಮ್ಮೆ ದಿನ ಮಾಡೀನಿ, ಸಾಗರತ ದಿನಕ್ಕೆ ಹೂವಿನಾಗಿಟ್ಟು
ಹ್ಮ್ ಹ್ಞೂ ನೀನೇ ಮಾಡಿ, ಮತ್ತೆ ನಾ ಏನ್ ಮಾಡಿ ನಂದೆ ಎಲ್ಲ ನೀನೇ ಮಾಡಿ ಅಲ್ಲ.
ನಿಮ್ಮ ಮುಂದೆ ಆಕೆಗೆ ಹ್ಯಾಂಗ್ ಹಿಡಿದು ತೋರಿಸ್ಬೇಕಾದ್ರೆ ನನಗೆ ಗೊತ್ತದ. ಹಿಡಿ ಪಿಸಿಗೆ ನಿಂದು.
ನೀ ಆಯ್ತು, ನೀ ಯಾರು ಚಂದ ನೋಡ್ಕೊಂಡ್ ಹೋಗು ಸಾಕು.
ಎಲ್ಲ ನೋಡ್ಕೊಳ್ತೇನೆ, ನಂಗೆ ಗೊತ್ತದ. ಯಾರೋ ಕಲ್ಸ್ಬೇಕಾಗಿಲ್ಲ ನನಗ, ಇನ್ನೊಬ್ರು ಬುದ್ಧಿ ಬರ್ತೇನೆ, ನಿಮ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ.
ಹ್ಮ್ ಬಿಡಿ ಆಯ್ತು ಬಿಡು.
ಹಾ,
ಏ ಮಗಳ ಕರ್ಕೊಂಡ್ ನೀರ್ ತೊಂಬ ಚರಿಗೆ.
ಹಿಡಿ ತಂಗಿ. ಬಾ ಒಳಗ್.
ಮಗ ಕೈಕಾಲು ಮಗರ್ತು ಯಾಕ ಮಾರಿ ತಕೊಂಬ ಒಳಗ್.
ನನಗೆ ನೀರ್ ಕೊಟ್ಟಿಲ್ಲ ಅವರು, ನಿನಗ್ ಕೊಟ್ರಲ್ಲ, ನೀನು ತಕೊಬೇಡ, ನಾನು ಕಾಲ್ ತಕೊಲ್ಲ. ನಡಿ ಒಳಗ್ ಹಂಗೆ ಬಾ.
ಏನು ಹಂಗ್ಯಾಕೆ ಚಿಟ್ ಮಾಡ್ತೀಯ ಅಲ್ಲಿ? ಚಂದ ನೀರ್ ಕೊಡಕ್ ಬರಲ್ಲ ಮಕ್ಕಗ.
ಮಗಳಿಗೆ ಒಬ್ಬಾಕೆ ಕರ್ಕೊಂಬಂದ್ರ ಇದ್ದಿಗ್ ಬಿ ಕರ್ಕೊಂಡ್ ಬಂದಿದಿ.
ಮತ್ತಾಕಿ ನಾನು ಬರ್ತೀನಿ ಅಂದ್ರ ಬಿಟ್ಟು ಬರ್ಲಿ ಇಲ್ಲ, ನಿನ್ನ ಮಗಳು ಕಳ್ಸಂಗಿಲ್ಲ, ಒಯ್ದ್ರ ಇಬ್ಬರಿಗೆ ಇಲ್ಲ ಅಂದ್ರೆ ಒಯ್ಬೇಡ ಅಂತ ನಿಂತಿದ್ಲು. ಏನ್ ಮಾಡ್ಲಿ? ನನಗ್ ಕುತ್ತಿಗೆ ಬಂದಿತ್ತಲ್ಲಿ.
ನೀನೇ ಏನ್ರ ಗೇಮ್ ಮಾಡಿ ಕರ್ಕೊಂಡ್ ಬಂದ್ಯಾ ನೋಡು, ಅಕ್ಕ ಮನಿಗ್ ಬರ್ಲ ಕೇಳಿ.
ಎದ್ರಿಗೆ ಏನ್ ಮಾಡ್ಲಿ? ಇಲ್ಲ ಅಂದ್ರೆ ನಿನ್ ಮಗಳಿಗೆ ಕಳ್ಸಂಗಿಲ್ಲ ಅಂತ ಇದ್ದಿದ್ಲು, ಬಿಟ್ಟು ಬರ್ಲಿ.
ಯಾಕ ಕಳ್ಸಂಗಿಲ್ಲ? ನಾ ಮಗ ಕಳ್ಸಂಗಿಲ್ಲ ಏನಕ್ಕಿ?
ಈಗ ಹಬ್ಬಕ್ಕೆ ಬಂದ್ರೆ ಚಂದ ಹಬ್ಬ ಮಾಡಿ ಕಳ್ಸೋಣ, ಅದು ಆಮೇಲೆ ಮಾತಾಡೋಣ. ಸುಮ್ ಕುಂದ್ರಿ ಈಗ. ಏನ್ ಕಿರಿಕಿರಿ ಮಾಡ್ಬೇಡ ನೀ. ಬಾಳ ದಿನಕ್ಕೆ ಬಂದಾಳಕ್ಕೆ ನಮ್ಮಕ್ಕ ಹಬ್ಬಕ್ಕ.
ಆಯ್ತು, ಈಗ ಕೂಳಿ ಮೂವು ಮಾಡಿ ಇಡ್ತಾನೆ ಈಗ.
ಏನ್ ವರ್ಷ ಇರತ್ತೋ, 2 ದಿನ ಇದ್ದು ಹೋಕ್ಕವ ಅವ್ರು. ಆಯ್ತು, ನಾ ಗೋವಾಕ್ ಹೋಗ್ತಾರೆ ಹಬ್ಬ ಮುಗಿಸ್ಕೊಂಡು ಬರದ.
ಹೋತಾರ.
ಈಗ ಬಾಳ ದಿನಕ್ಕೆ ನಮ್ಮ ಅಕ್ಕ ಹಬ್ಬಕ್ಕೆ ಬಂದಾಳ, ಮಗಳು ಫಸ್ಟ್ನೇ ಹಬ್ಬಕ್ಕೆ ಬಂದಾಳ. ಕಿರಿಕಿರಿ ಮಾಡ್ಬೇಡ ಹೇಳಕತ್ತೀನಿ ನಿನಗ. ನೋಡ್ ಮತ್ತೆ.
ಬಾ ತೇಳ, ಮತ್ ಕರ್ಲಿಕ್ಕಂದ್ರ ಅವ್ನ ಮಾತ ಕರ್ದಿಲ್ಲ ನೋಡ ಅಂತೇಳಿ.
ನೀ ಕರಿ, ನಾ ಕರ್ಕೊಂಡ್ ಬಂದೇನ ಅಲ್ಲೇ, ನೀ ಕರಿ.
ನಾ ಕರೀಲಿ ಕರಿ.
ಬಾ ಅಕ್ಕ.
ನೋಡ್ದಿ ನಿಮ್ಮ ಅವ್ವ ಹೆಂಗ್ ಮಾತಾಡ್ದಳ ನಿಮ್ಮ ಅಪ್ಪಗ? ಹಾ, ಅಂದ್ರ ಈ ಮನಿಗೆ ನಾ ಕಿಮ್ಮತ್ ಇಲ್ದಂಗ. 30 ವರ್ಷ ಆಯ್ತು ನನ್ ಲಗ್ನ ಆಗಿ, ಒಂದ್ ದಿನ ಗಂಡ ಖುಷಿ ಕೊಡ ಕಳ್ಸಲಿ ನಾನು ಕರ್ಲಿಕ್ಕ ಲಗೆ ಲಗೆ ಇಲ್ಲ. ಇನ್ನ ಇನ್ನ ಇವತ್ತಿಗೆ 7 ದಿನ ಆಯ್ತು, ನಾಳೆಗೆ 8 ದಿನ ಆಗ್ತದೆ ನಿಮ್ಮ ಅಕ್ಕಿ ಕಾಳು ಬಿದ್ದು. ಲಗೆ ಲಗೆ ಇವತ್ತು ಹಬ್ಬ ಹಬ್ಬ ಅದ, ಈ ಪಟ್ನೆ ಹಬ್ಬ ಅದ, ನನ್ನ ಮಗಳಿಗೆ ತರಬೇಕು, ಅಕ್ಕಿ ಯಾಕೆ ತಂದೆ ಅಂತ ಕೇಳ್ತಾಳೆ ನಿಮ್ಮ ಅಪ್ಪಗ. ಮತ್ತೆ ನಿಮ್ಮ ಅವ್ವ ನೋಡ್ಬೇಕು, ಏನ್ ಅನ್ಬೇಕೀಗ ನಾ ಹೇಳ ಮೇಡಮ್?
ನಾ ಹೇಳ್ತೀನಿ ಬಾ ಅತ್ತಿ ತುಂಬ.
ಏನ್ ಹೇಳ್ತೀನಿ ಹೇಳಾಕಿಗೆ ಸೀದಾ ಆಟ ಹಚ್ಚಾಕಿ. ನೀ ಮುಂದ್ ಹೋಗ್ಬೇಡ, ನಾ ಮುಂದ್ ಹೋಗ್ತೀನಿ.
ಬಾ. ಯಾರೊಬ್ರು ಬರ್ರಿ, ಇಬ್ರದ್ದು ಒಂದೇ ಐತಿ ಮನಿ.
ಹಾ, ನಾ ಬರ್ತೀನಿ ಮುಂದ. ಮೊದಲು ಈ ಮನ್ಯಾಗ ಹುಟ್ಟದಕ್ಕೆ ನಾ.
ಹ್ಮ್ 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 ಆಯ್ತು ಕುಂದ್ರಿ.
ಆಮ್ಯಾಗ ನನ್ನ ಮಗ ಹುಟ್ಟಾಳ, ಅಕ್ಕನ ಮಗನಿಗೆ ನೀ ಕೊಟ್ಟಿದಿ.
ಹ್ಮ್ ಹ್ಮ್ ಆಯ್ತು, ಯಾರಿಲ್ಲ ಅಂದ್ರೆ ಈಗ.
ಅದೆಲ್ಲ ಹೋಯ್ತು.
ಹ್ಮ್
ಈಗ ನಿನ್ ಹೆಂಡತಿ ಏನಲ್ಲಗತ್ತಾಳ ನಿನಗ? ನಾನು ಕೇಳಿಸ್ಕೊಂಡಿಲ್ಲ ಅಂದಿ.
ಏನಂದ್ಲು?
ಹಾ, ಆ ಇದಿಗೆ ಕರ್ಕೊಂಡ್ ಬಂದಿದ್ದೀ, ನನ್ನ ಮಗಳಿಗೆ ಒಬ್ಬರಿಗೆ ತರಬೇಕು ಅಂತಾಳ. ಅಂದ್ರ ನಾ ಇದೀಯ ನಿಮ್ಗ?
ಯಾರಂದ್ರೆ ನಿನಗೆ ಇದೆಯಾ ಅಂತೇಳಿ?
ನೀನ್ ಹೆಂಡತಿ ಅಲ್ಲಿ ಈಗ ನಾ ಕೇಳಿಸ್ಕೊಂಡು ಸುಳ.
ಹಾ ಏನಂದ್ರೆ ಸುಮ್ ಕುಂದ್ರಿ.
ಎಲ್ಲ ನಾನು ಕೇಳಿಸ್ಕೊಂಡಿ ಬಿಡ.
ಎಷ್ಟು ಸುಳ್ಳು ಮಾತಾಡ್ತಿ?
ಏ ಅವ ನೀ ಏನ್ ಹಬ್ಬಕ್ ಬಂದೆ, ಜಗಳ ಹಚ್ಚಕ್ ಬಂದೆ ನೀನು?
ನಾ ಯಾಕ್ ಜಗಳ ಹಚ್ಚಕ್ ಬರ್ಲಿ ಮತ್ತ? ಸಾದ್ರಾತಿಲ್ಲ, ಹಂಗ್ಯಾಕ್ ಮಾತಾಡ್ತೀರಿ?
ಅಂದ್ರೆ ಇಲ್ಲಿ ಜಲ್ದಿ ಹತ್ತಿ ಬೇಕಾದ್ಲ ನಿಂಗ ತಂದೆ ತಾಯಿ ಏಟು ಏಟು ದೂರ ಮಾಡಿಬಿಟ್ಟೆ ನಮಗ.
ಹ್ಞೂ ಮತ್ತ.
ಇಲ್ಲಿ ಬಿಡತ್ತೆ, ಹಂಗ ಏನೋ ಅಂದಿಲ್ಲ ಅಂತ ಅನ್ನಕ್ ಬರಲ್ಲ, ಜಗಳ ಹಚ್ತಿಲ್ಲ ನೀನು.
ಹಂಗ ಹಂಗತಾಳ ಆಕಿ, ಕಿವಿನಾಗ ಕೇಳ್ಕೊಳಕತ್ತಾಳ. ನನ್ ಕೂಡ ಹೇಳಾಕಿ, ನಾ ಹೆಂಗ್ ಬಿಡ್ತೀನಿ ಆಕಿಗೆ? ನಿನ್ ಹೆಂಡತಿಗೆ ಹೇಳು, ಬಾಳ ತಲೆ ಕೆಡ್ಸ್ಕೊ ಬರ್ತಾವ ಮಂದಿ ಮಾತಿಗೆ. ಮತ್ ಇನ್ನೊಂದು ಮಗಳ ಬಗ್ಗೆ ವಿಚಾರ ಮಾಡ್ಬೇಡ ಹೇಳು. ನಾ ವಿಚಾರ ಮಾಡ್ತೀನಿ, ಅವ್ರ ಲೀಟರ್ಲಿಕ್ಕಾಗಿ ವಿಚಾರ ಮಾಡೀನಿ, ಮುಂದಕ್ಕೂ ವಿಚಾರ ಮಾಡ್ತೀನಿ. ನಿನ್ ಮಗಳಿಗೆ ಹೆಂಗ್ ಇಟ್ಕೋಬೇಕು ಅನ್ನೋದು ನನಗ್ ಗೊತ್ತದ.
ಗೊತ್ತೈತ್ ನನಗೂ, ನನ್ನ ಮಗಳು ನಿನ್ನ ಬಲ್ಲಿ ಹೋದ್ಲಂದ್ರೆ ಸುಖದಾಗ ಇರ್ತಾನ ಅಂತ ಗೊತ್ತೈತ್ ನನಗ.
ನನಗೆಲ್ಲಾನು ಗೊತ್ತದ. ನಿನ್ನ ಮಗಳು ನನಗ್ ಕೊಟ್ಟ ಬಳಕ ಯಾರ್ಯಾರು ಏನೇನು ಮಾತಾಡೋದು ಅದು ಗೊತ್ತದ. ಏನು ಅಂದಾಡ್ದವ್ರ ಮುಂದೆ ಹೆಂಗ್ ಇಟ್ಕೋಬೇಕನ್ನೋದು ನನಗೆಲ್ಲಾ ಗೊತ್ತದ. ನಿಮ್ ನಿತ್ರ ಕಲಿಬೇಕಾಗಿಲ್ಲ. ನಿನ್ ಹೆಂಡತಿ ಕರಿಯಕ್ ನೋಡೋದ್ ನಾಲ್ಕು ಮಾತಾವ ನಾನು.
ಆಕಿ ಏನ ಅಂದಿಲ್ಲ ಬಿಡು, ಕುಂದ್ರಿ ಬಿಡು ಹೋಗ್ಲಿ.
ಹಾ ಹೇಳ್ತೀನಿ, ಅದೇ ಜಾಸ್ತಿ ಮಾತಾಡ್ಬ್ಯಾಡ್ರಿ, ನನಗೆಲ್ಲಾ ಗೊತ್ತದ.
ಯಾಕೆ ಏನಂದಳ? ಹಬ್ಬ ಆತ, ಚಂದ ಹಬ್ಬ ಮಾಡ್ಕೊಂಡ್ ಹೋಗ್ರಿ, ಕಿರಿಕಿರಿ ಮಾಡ್ಬೇಡ್ರಿ.
ಊರ್ ಮಂದಿ ಬುದ್ಧಿ ಹೇಳ ಬರ್ತೇನೆ, ನಾ ನಿಮ್ಮ ಹತ್ರ ಬುದ್ಧಿ ಹೇಳ್ಸೋದ್ ಬೇಕಾಗಿಲ್ಲ ನನಗ. ಐ ಚಲೋ ಇಟ್ಕೋರವ, ಹಂಗ ಇಟ್ಕೋರ, ಅದಕ್ಕೆ ಹೇಳೋದು ಬೇಕಾಗಿಲ್ಲ ನನಗ, ನನಗ್ ಗೊತ್ತದ.
ಯಾಕ ನೀನೇ ದೊಡ್ಡಾಗದಿ, ನೀನೇ ದಗಸ್ಕೋ, ನಾವು ಸಣ್ಣವ್ರಿದೀವಿ ಬಿಡು.
ಹಾ ಎಲ್ಲ ದಕ್ಕಸ್ಕೊಂಡ್ ದಕ್ಕಸ್ಕೊಂಡ್ ಹೊಟ್ಟೆ ಉಬ್ಬ್ಯಾದ ಎದ್ ಹೊಡಿತಾನ ಪಟ್ಟತ ಹೊಟ್ಟೆ ಹೊಡದ್ ದಿನ ಹತ್ರ ಯಾರಿಗೆ ಬಿಡಲ್ಲ ನಿಮಗ.
ಬಿಡು ಹೋಗ್ಲಿ, ಹಬ್ಬಕ್ಕೆ ಬಂದೆ ಚಂದ ಹಬ್ಬ ಮಾಡ್ರಿ, ಕಿರಿಕಿರಿ ಮಾಡಬೇಡ್ರಿ.
ಹಾ ನೋಡ್ಪಾ, ನಾ ಹಬ್ಬಕ್ ಬರ್ಬೇಕಂತ ಬಂದಿಲ್ಲ. ನೀವ್ ಹ್ಯಾಂಗ ಜಿದ್ದು ಮಾಡಿದ್ರ ನನ್ ಕೂಡ ಇಲ್ಲಿ ತನ ಒಂದಿನ ನನಗ ಹಬ್ಬ ಬಂದಿಲ್ಲ ಹುಣ್ಣದಿದ್ದು. ಹಾ ಈಗ ಮಗಳಿಗೆ ಏನ 7 ದಿನ ಲೆಗೆ ಕಳ್ಬಿದ್ದು ಲೆಗೆ ಲೆಗೆ ಅಯ್ಯೋ ದೇವ್ರ ಹಬ್ಬ ಬರ್ತದ ಕರ್ಲಿಕ್ಕೆ ಬಂದಿದ್ದೆ, ಬೇಕಂತ ಜಿದ್ದು ಮಾಡ್ಕೊತ ನಾ ಓಡ್ ಬಂದೇನಿ. ನಾನು ಅಷ್ಟು ಸಣ್ಣ ಮನಸ್ಸಿನಕ್ಕಿಲ್ಲ, ನಾ ಹೋಗ್ತೀನಿ ನನ್ನ ಮಗಳಿಗೆ ಇಟ್ಕೊಂಡ್ 4 ದಿನ ಹಬ್ಬ ಮಾಡಿಸ್ಕೊಟ್ಟು ಕಳ್ಸು.
ಎಲ್ಲಿ ಹೋದಿ?
ಹೋಗ್ತೀನಿ ನನ್ ಮನೆಗೆ. ನಾ
ಹಬ್ಬ ಹಬ್ಬ ಮುಗಿಸ್ಕೊಂಡು ಹೋಗಂತಾರೆ, ಇಬ್ಬರಿಗೆ ಬಿಟ್ಟು ಬರ್ತೀನಿ ಮತ್ತೆ ಹೋಗಿ.
ಏನ್ ಬಿಟ್ಟು ಬರ್ಬೇಡ ಯಪ್ಪ, ಯಾಂದು ಬಿಟ್ಟು ಬಂದಿಲ್ಲ, ಹಿಂದೇನು ಬಿಟ್ಟು ಬರ್ತೆ ಯಪ್ಪ.
ಆಯ್ತು, ಇನ್ ಮುಂದೆ ಎಲ್ಲ ಹಬ್ಬಕ್ಕೆ ಕರೆಯಕ್ ಬರ್ತೀನಿ ಆಯ್ತು.
ಹಾ ಏ ಬಂದ್ಯಪ್ಪ ನೀ ನನ್ನ ಎಟ್ರ ಇದ್ದ ನಾನು ಕೈ ನನ್ನ ಹಾಟೆ ನೀನೆ ಬಾಳ್ ಜಾಬಾದಿದ್ದೀನಿ, ನಿನಗ ನಂಬಬಾರ್ದು. ಏನ್ ಮಾಡ್ತೆ, ಕಳ ತೆಗೆದು ಕೊಳ್ಳಿಗೆ ಹಾಕಿದ ನಿನಗೆ ನಂಬದಂಗದ ಈಗ.
ಏ ಬಾ ಇಲ್ಲಿ, ಏನ್ ಸಂಬಂಧ ನಾ ಹೊಡ್ಸ್ಕೊಂಡ್ ಬಂದೈತಿ ಇಲ್ಲಿ ಪಾಳೆ, ಬಾ ಇಲ್ಲಿ, ಬಾ ಜಲ್ದಿ. ಗಸ ಗಸ ಅಲ್ಲಿ ಏನ ಅಂದಿ ಅಂತ ನೋಡು, ಏನಂದಿ?
ಏನಂದ?
ಏನಂದ?
ಏನೋ ಅಂದಿಲ್ಲ ಕಾಕಿ.
ಯಾಕವ ಯಾವತ್ತಾದ್ರೂ ಬಿ ನಾ ನಿನಗ್ ಸರ್ದು ಕುಂದ್ರಂದಿಲ್ಲ, ನಾನ್ ನಿನಗ್ ಸರ್ದು ಕುಂದ್ರಂದಿಲ್ಲ. ಈಗ ಯಾಕೆ ನಿನಗ ನಾ ಇದಿಯಾದ, ಈಗ ಯಾಕೆ ಭೇದ ಭಾವನ ಬರ್ಲಕತ್ತ ನಿನ್ನ ಬಲ್ಲಿ? ಅದ್ರ ಸಂಬಂಧ ನಿನ್ನ ಮಗ ಏನ ನಡ್ಡಕ್ ಬಂದ 7 ದಿನ ಆಗಿಲ್ಲ. ಹಾ ಅಕ್ಕಿ ಕಾಳು ಬಿದ್ದೆ 2 ದಿನ ಆಗಿಲ್ಲ, ಇದು ಯಾಕ ನಿನ್ನ ಬಲ್ಲಿ?
2 ದಿನ ಆಯ್ತಲ್ಲ ಅಕ್ಕಿ ಕಾಳು ಬಿದ್ದಿ.
ಹಾ 2 ದಿನ ಆಗಲ್ಲ, 8 ವರ್ಷ ಆಯ್ತಂದ ಏನು?
ಹ್ಞೂ ಮತ್ತ
ಏನ್ ಹೋ ಮತ್ತ ಗಂಡಗ ಬಿಸಿ ಕೊಟ್ಟು ಕಳ್ಸಿದ್ ಮಗಳಿಗೆ ಕರ್ಲಿಕ್ಕ ಹೋದೇನಾರ ನನಗೂ ಕಳ್ಸ್ಬೇಕಿತ್ತ ಗಂಡಗ ಬಿಸಿ ಕೊಟ್ಟು ಕರ್ಕೊಂಡ್ ಬಾ ನಿಮ್ಮ ಅಕ್ಕಗತ್ತ.
ನೀ ಬರ್ಬೇಕಲ್ಲ, ನೀ ಸಣ್ಣಕ್ಕಿದ್ ಕರ್ಕೊಂಡ್ ಬರ್ಲಿಕ್ ನಿನಗ
ಈಗ ಮುದುಕಿ ಅದ, ಹಿಂದ ಸಣ್ಣಕನೇ ಇದ್ದ ನಾನು ನಿನ್ನ ಮಗಳಂಗೆ.
ಬರ್ಬೇಕಿತ್ ಮತ್ತ.
ನಾ ಯಾಕೆ ಬರ್ಲಿ, ನೀವ್ ಕರ್ಲಿಕ್ ಬರ್ಲಾರ್ದೆ ನನ್ನ ಮನ್ಯಾಗ ನಾನು ಏನು ಹಲ್ಲಿಗೆ ಹಿಟ್ಟು ಅರ್ವಿ ಹಚ್ಚಿನಿ, ಗಂಜಿನ ಕೊಡಲಕ್ಕ ನನ್ನ ಮನ್ಯಾಗ ನೆಮ್ಮದಿಯಾಗಿದ್ದೀನ.
ಹ್ಞೂ ಮತ್ತ ಅಲ್ಲೇ ಇರ್ಬೇಕು, ಯಾಕಂತ ತೋರ್ಸು ನಮಗ.
ನಮ್ಮ ನೀ ಯಾಕೆ ಭೇದ ಭಾವ ಮಾಡ್ದಲ್ಲ, ನನಗ್ ಬಿಟ್ಟು ಮಗಳಿಗೆ ಕರ್ಲಿಕ್ಕೆ ಕಳ್ಸಿದ್ದಿ, ನಾ ಯಾಕೆ ಬರ್ತೀನಿ? ನಂದು ಅಧಿಕಾರದ, ನಂದು ಹಕ್ಕದೆ ಮನ್ಯಾಗ.
ಹ್ಞೂ ಮತ್ತ ಆಕಿ ಸಂಗಟ ಬಂದಿಲ್ಲ ಈಗ.
ಹಾ ಬಂದಿನೇನ ಬರಾಕಿನೇನ? ನನ್ನ ಮಗಳಿಗೆ ಕೇಳು, ನನಗ್ ಬಿಟ್ಟು ಬರ್ತಾಳೆ ಆಕಿ.
ಯಾಕ ಬಿಡ್ರಿ ಈಗ ಹಬ್ಬ ಮಾಡೋಣ ಚಂದ, ಯಾಕೆ ಕಿರಿಕಿರಿ ಮಾಡ್ತೀರಿ?
ಅದರ ಭೇದ ಭಾವನ ತೆಗೆದ್ ಹಾಕಿ ನಮ್ದು ನಿಂದ ಅನ್ನೋದು ಕಲಿ. ಏನು ಇಲ್ಲಿ ಯಾರು ಏನ್ ಸಂಕಟ ತಂದಿಲ್ಲ. ಅಯ್ಯ ನಾ ಎಂತಲ್ಲ ಕೊಟ್ಟ ಯವ್ವ ಹ್ಯಾಂಗ ಐತಲ್ಲ ಹೆಂಗಾಯ್ತಲ್ಲ ಅವ್ರ ಇವ್ರ ಮಾತು ಕೇಳಿ ಮಾಡಬೇಡ ನಾಟಕ. ನಿನ್ನ ಮಗಳಿಗೆ ಹೆಂಗ್ ಇಟ್ಕೋಬೇಕಂತ ನಂಗೆಲ್ಲ ಗೊತ್ತದ. ಅಂದ ಅರ್ಧವ್ರ ಮ್ಯಾಗ ಆರಿ ಮ್ಯಾಗ ಗೂಂಟ್ ಹೊಡೆದಂಗ ನಿನ್ನ ಮಗಳಿಗೆ ಇಟ್ಕೊಂಡ್ ತೋರಿಸ್ತೀನಿ. ಅಂದವ್ರಿಗೆ ಅವ್ರ ತಮ್ಮ ತಗೊಂಡ್ ತಾಯ ಬ್ಯಾಗ್ ಇಟ್ಕೋಬೇಕು. ಹಂಗ ನಿನ್ನ ಮಗಳಿಗೆ ಇಟ್ಕೋತೀನಿ ನನ್ನ ಮನ್ಯಾಗ. ಚಿಂತೆ ಮಾಡ್ಬೇಡ ನಿನ್ನ ಮಗಳದ ನೀ ತಿಳಿತು.
ಹಂಗ ಇಟ್ಕೋತ್ ನೋಡವ, ನನ್ ಮಗಳಿಗೆ ಹಿಡ್ದು ನೀನ್ ಹೊಡ್ಯಾಗ ಹಾಕಿ ನೋಡು.
ಚಲೋ ಹಾಕಿದೆ ಉಡ್ಯಾಗ ಉಡಿ ತುಂಬ್ಯಾದ ನೋಡ್ಗ. ನೀ ಕೊಟ್ಟದ್ರು ಉಡಿ ತುಂಬ್ಯಾದ, ನಿನ್ನ ಮಗಳಿಗೆ ಕೊಟ್ಟರು ಉಡಿ ತುಂಬಿದಿ. ಚಂದ ಇಟ್ಕೋತಿತ್ತೋ ಇನ್ ಮುಂದ. ಮನಾರ ನನ್ನ ಮಗ ಹುಲಿ ಗಿಂಡ ತಂದ್ ಹಾಕಂತವನ. ನನ್ನ ಮಗನ ಬಗ್ಗೆ ನೀವ್ ಯಾರ್ಯಾರು ಕೇವಲ್ದಾಗ ಏನೋ ತಿಳ್ಕೊಂಡ್ರ ನೋಡು, ನನ್ನ ಮಗ ಅಟ್ ಕೇವಲ್ದಾಗ ಇಲ್ಲ. ನನ್ನ ಮಗ ಇವತ್ತದ ಅವ ಹುಷಾರ ತರಿ ಎತ್ತರ ನನ್ನ ಮನಿ ಏರಿಯಾದ ಇವತ್ತಿಗೆ. ನೀ ಅದು ತಿಳ್ಕೊಬೇಡ. ಮನಾರ ಅಂತ ಬಂಗಾರ ತಾಳೆ ಎಲ್ಲಿ ಸಿಗಲ್ಲ. ನನಗ ಮಾತಾಡ್ದಂಗ ನನಗ ಮಾಡ್ದಂಗ ಕರ್ಗಿರಿ ಬೇಗಸ್ತಾರ ಮಾಡಿ ನೋಡ್ಬೇಕಿತ್ತು. ಮಾತಾಡೋರ್ಗೆ ತಿಳಿತಿತ್ತು ದಿಕ್ಕ. ಯಾಕನ ಅಕ್ಕದೀನಿ, ಒಂದ್ ರಕ್ತ ಹತ್ಕೊಂಡ್ ಹುಟ್ಟಿನಿ ಈ ಭಾಡ್ಯಾಗ, ಅದಕ್ಕಂತೇಳಿ ಗಪ್ಪಿದೀನಿ.
ಹೇಳಿ ಈಗ ಹಂಗ್ ಕುಂದಿರ್ತಿ ಬಾ ಗುಂಡಿ ಇಟ್ಟಾರಂಗ.
ಇರ್ಲಿ, ನಾ ಒಬ್ಬಾಕೆ ಮಗಳು ಏನು ಹಾಕ ದೂರ ಕಳಂತ ಕೊಟ್ಟಿನಿ ನಾನು, ಇಲ್ಲ ಹೊರಗೆ ಕೊಡೋ ನಾನು.
ಏನ್ ಕೆಟ್ಟ ಆಗತ್ತಾರೋ ಅಪ್ಪ.
ಏಯಪ್ಪ ಬಿಡು ಬಿಡು, ಸಾವಿರ ಸಾವಿರ ಕಟ್ಟಿದ್ ಏನಾಯ್ತು? ಯಾಕೆ ಎಟ್ ಮಾತಾಡತ್ತೀರಿ ಇಬ್ರು ಗಂಡ ಹೆಂಡತಿ ಕೂಡಿ? ಈಗ ಹೇಳತ್ತೀನಿ, ಅತ್ತಿಗ್ ಒಂದೇ ಮಾತಾಡಿದ್ರ ನೋಡ್, ಮತ್ ಇನ್ ಮುಂದ್ ಮಾತಾಡಬೇಡ್ರಿ ಇನ್ ಮುಂದ.
ನೋಡ ಎಂಟೋ ದಿನದ ಎಷ್ಟು ಪ್ರೀತಿ ಬಂದೈತೆ ಅತ್ತಿ ಮ್ಯಾಗ.
ಮೊದಲಿನ ಹಿಡ್ದ ಪ್ರೀತಿ ಯಾರ ಈಗ ಯಾಕ?
ಮತ್ತ
ಸಾದ್ರ ಅತ್ತಿ ಮಗನಿ ಮಾಡ್ಕೊಂಡಿನ ಏನ್ ಜರ ಕಿಮ್ಮತ್ತದ ಇಲ್ಲ? ಯಾಕ ನಿನಗ ಹಾಕ ಬೇಡ ಏನು? ಯಾಕ ನಿನಗ್ ನಾದ್ನಿ ಬೇಡ?
ಕಿಮ್ಮತ್ ಇದ್ದಲ್ಲಿ ಮಾಡಿ ಕೊಟ್ಟೆ ನೀ ಸಾವಿರ ಮಗನಿಗೆ.
ಹಾ, ಏನ್ ಕಿಮ್ಮತ್ ಇಡ್ಲತ್ತೀರಿ ಅಕ್ಕಿಂದ? ನನ್ ಮುಂದೆ ಎಟ್ ಮಾಡಕತ್ತೀರಿ?
ಯಾಕ ಈಕಿನ ಮಾತ್ ಕೇಳಿ ಹೊರಗ್ ಕೊಡೋವಿದ್ದೆ, ಈಕಿ ಹೊರಗ್ ಕೊಡೋ ನಿಂತಿದ್ಲು, ಇರಕ್ ಹೋಗ್ಬೇಕಾಕ ನೀ ದೂರ ಕಳ ಅಂತ ಕೊಟ್ಟಿನಿ ನಾನು.
ನೋಡ್ತಾನೆ ಏನಾಗಿ ಹೇಳೋದನು.
ನೋಡು ಎಟ್ಟಿದ್ದಿ ಅವ್ವ.
ನಿನ್ನ ಮಾತ್ ಕೇಳಿ
ಹೊರ ಕೊಡ್ಲಿ ಒಳ ಕೊಡ್ಲಿ ಎಲ್ಲಿದೆ ಕೊಡ್ಲಿ, ಕವ ತೆಗೆದ್ ಕೊಳ್ಳಿಗೆ ಹಾಕಿದ ಮಕ ಎಲ್ಲ ನನ್ನವ್ರ ತನ್ನವ್ರ ಹತ್ರ ಹೋಗ್ಬೇಕು. ಭೇದ ಭಾವನ ತರ್ಕೋತ ಕೂತೀವಲ್ಲ ಸಾಯತನ ಹಂಗ ಭೇದ ಭಾವನ ಬರ್ತಾನೆ ಇರ್ತಾವ, ತೆಗಿಬಾರ್ದು. ಎಲ್ಲ ಕವ ತೆಗೆದ್ ಕೊಳ್ಳಿಗೆ ಹಾಕದ. ನಾನು ಇದೇ ಮನ್ಯಾಗ ಹುಟ್ಟಿನಿ, ಆಕಿನೂ ಇದೇ ಮನ್ಯಾಗ ಹುಟ್ಟಾಳ. ನನಗ ಆದದ ಕಷ್ಟ ಆಕೆಗೆ, ಆಕೆಗೆ ಆದದ ಕಷ್ಟ ನನಗ. ಹೆಚ್ಚಿಗೆ ತಲೆಯಾಗ ವಿಚಾರ ಮಾಡ್ಕೊಂಡ್ ಕುಂದ್ರಬೇಡ, ಮುಂದಿನ ವಿಚಾರ ಮಾಡು. ಇದು ಬಿಡು ಈಗ, ಇದ್ರ ವಿಚಾರ ನಾ ಮಾಡ್ತೀನಿ.
ಆಯ್ತ್ ಬಿಡ, ಹಾಗೆ ಹೋಗೈತಿ. ಮತ್ತೇನೈತಿ ಈಗ?
ಹಾ ಆಯ್ತವ್ರಿ, ಹಬ್ಬ ಮಾಡ್ತೇ ಮಗಳಿಗೆ ಕೊಡ್ತಾ ನಾ ಹೋಗ್ತೀನಿ ನೋಡು, ಹಬ್ಬ ಮಾಡ್ಬಾ
ಎಲ್ಲ ಮೊದಲು ಚಂದ ಹಬ್ಬಕ್ ಬಂದ್ರಿ, ಹಬ್ಬ ಮುಗಿಸ್ಕೊಂಡ್ ಹೋಗ್ರಿ.
ಏ ಎಲ್ಲಿ ಹೋತಿ?
ಬಂದಿನಿ.
ಮಗ ಸಂಗಡ ಬಂದು ಹಬ್ಬ ಮಾಡಿ ಒಂದ್ 2 ದಿನ ಅದ.
ಬಾಳ ಜನಕ್ಕೆ ಹಬ್ಬಕ್ ಬಂದಿ ಮುಗಿಸ್ಕೊಂಡ್ ಹೋಗ್ರಿ.
ಹಾ ನಾನ ಹಬ್ಬ ಮಾಡಿ ಹೋಗ್ತಾರ ನೋಡು.
ಅದೆಲ್ಲ ಬಿಡ್ರಿ ತಂಗಿ, ಬಾ ಬೆಳಗ್ ಬಾ ನಿಮ್ಮ ಅಪ್ಪಗ.
ಹಾ ಬರ್ತ.
ನೀ ಯಾಕೆ ಹೋತಿ ಬೆಳಗಲಕ್ಕ? ನಮ್ ತಮ್ಮಗ್ ನಾ ಬೆಳಗ್ತೀನಿ.
ಓ, ಇದಕ್ಕೂ ಜಗಳ, ಇಬ್ರು ಬೆಳಗ್ರಿ,
ಹಾ ಇಲ್ಲ, ನಾ ಮೊದಲ್ ಬೆಳಗ್ತೀನಿ, ಕೀರ್ತಿ ಕಡೆ ಬೆಳಗ್ರಿ.
ಇಬ್ರು ಒಮ್ಮೆ ಬೆಳಗ್ರಂತ.
ಇಲ್ಲ
ನಮ್ಮ ಅಪ್ಪದ ನಾ ಬೆಳಗ್ತೀನತ್ತಿ.
ಮತ್ ಹಿಂಗ ಈ ಕಡೆ ಹೋದ್ ಯಾಕೆ ಏನ್ ಹೇಳಿದ್ರ ಏನವ್ರ ನಿನಗ?
ಇಲ್ಲ ಮತ್ತ ಬಳಗೋದಿಲ್ಲ.
ಬೆಳಗ್ತೀನಿ ನಾ ಮೊದಲ. ಈ ಮನ್ಯಾಗ ನಾ ಹೋಗಿನಿ ಮೊದಲ, ನನ್ನ ಅಕ್ಕ ಮೊದಲ್ ನಾ ಬೆಳಗಿನಿ ಹಿಂದಿನ ತನ. ಹಿಂದ ಸಣ್ಣಾಗಿದ್ದಾಗಿ ಹಿಡಿದು ಈಗೇನೋ ಲಗ್ನ ಆದ್ಮ್ಯಾಗ ಕರ್ಲಿಕ್ ಬಂದಿಲ್ಲ ಇವ್ರು. ಮೊದಲ್ ನಾ ಬೆಳಗ್ತಾ ಆಮ್ಯಾಗ ನೀ ಬೆಳಗ. ನಡಿ ಹೇಳ ಕುಂದ್ರ ಅಲ್ಲಿ.
ತಾಮ್ ಬೇಕಾದ್ರೆ ಬಂದ್ ಇರ್ತೈತಿ.
ಬೆಳಗವ ನಿಂದೆ
ಹಾ, ಎಲ್ಲ.
ಈ ಮಗಳು ಕೊಟ್ಟಿನ ಅಂತೇಳಿ ಬೇಕಾಗಿತ್ತು ನಾನು ನಿನಗ.
ನನಗ ತಲಿ ಖರಾಬ್ ಮಾಡ್ಬೇಡ ಈಗ, ನಡಿ.
ನೀನ್ ಅಂತೇಳಿ ಕೆಲಸ ಮಾಡ್ಬೇಡ ಈಗ.
ಹಾ, ಯಾಕಂದ್ರೆ ಕುಡ್ದು ಬಂದೇನು?
ಹಿಡಿದ ತಮ್ಮ ಬೇಡಾಗಿದ್ದ ಮಗಳು ಕೊಡೋಣ, ಎಷ್ಟು ಪ್ರೀತಿ ನೋಡು ತಮ್ಮನ ಮ್ಯಾಗ ಈಗ.
ತಾಮ ಬ್ಯಾಡ ಹಾಕಿದ್ರ ನಿನ್ನ ಮನೆತನ ಹೆಣ್ಣು ಬೇಡಕ್ಕೆ ಯಾಕೆ ಬರ್ತಿದ್ವು ಕಸಬಾರಿಗೆ?
ನನಗೂ ಹಾಕ ಬೇಡಾಗಿತ್ತ, ನಾ ಕೇಳಿದ್ರು ನಾನು ಮಗಳಿಗೆ ಕೊಡ್ತಿದ್ದೆ.
ನಡಿ. ಎಷ್ಟೋ ಆಯ್ತು, ಆ ಲಗ್ನ ಮಾಡತಾನ ರಗಡಾಗ್ಯದ, ನಡಿ.
ಹಾಕ ಬೇಕಂತ ಕೊಟ್ಟಿಲ್ಲ ನಾನು, ಬೇಡ ಅಂತ ಕೊಟ್ಟಿಲ್ಲ ನಾನು.
ಹಾ, ನೀ ಬೇಕಂತ ಕೊಟ್ಟಿದ್ದೀನ, ಬ್ಯಾಡ ಅಂತ ಮಾಡಿನೇನು? ನಡಿ.
ಇರಕ ಬೇಕಾಕಿನ್ ದೂರ ಹಾಕಿದ್ರು ಕೊಟ್ಟಿನಿ ನಾನೇ.
ದೂರ ಮಾಡಿದಿರಲ್ಲ.
ಈಕಿನ ಮಾತು ಕೇಳಿದ್ದಂದ್ರ ಹೊಕ್ಕಿದ್ಲಕ್ಕೆ ಹೊರಗ, ಬೇರೆ ಮನೆಗೆ ಹೊಕ್ಕಿದ್ಲು.
ಹಾ, ಚಲೋ ಮಾಡ್ತಾಳ, ಕುತ್ತಾಳ ಹಂಗ ನೋಡು.
ಮುಗ್ದಾಳ ನೋಡು.
ಮೂಗ್ ಮೂರ್ ಲೋಕ ನುಂಗ್ತಾಳ ಯಪ್ಪ, ನಡಿ.
ಈಕಿನ ಮಾತು ಕೇಳಿದ್ನಂದ್ರ ನಾನು ದೂರ ಹಾಕಿದ್ವಿ ಬಿಡು, ಹೋಗ್ಲಿ ನಾ.
ನಡಿ, ಕುಂದ್ರ ನಡಿ, ಬಾಗ್ತಾಳೆ ಹೇಳು, ಬರೇ ಹೇಳು.
ಈ ಕುಂತಿನ ಇಲ್ಲೇ ಬೆಳಗಿರುತ್ತೆ ಎಲ್ಲಿ ಸುಮ್ಮನೆ ಎದ್ದು.
ಇಲ್ಲ, ಅಲ್ಲಿ ಕುಂದ್ರ ಬಾ ಬಾ.
ಬೆಳಗ್ರಿ ಬಡ ಬಡ.
ಬಡ ಬಡ ಹ್ಯಾಂಗ ತಲೆ ಮ್ಯಾಗಿಡ್ಡ ಏನು?
ಸುಮ್ ಕುಂದ್ರ ನೇನ, ಬಾಯ್ ಮುಚ್ಕೊಂಡ್ ಸುಮ್ ಕುಂದ್ರ ನೀನು.
ಸುಮ್ ಕುಂದ್ರ ಅವ, ಈಗ್ರ ಬಾಯಿ ಮುಚ್ಚಿದಾರ.
ನಿನ್ನ ಮಾತ್ ಬರ್ಲಿ ಏನು, ಸುಮ್ಮ ಮಾತ ಸಿಗ್ತೀನಿ ನೀನು. ನೀ ಒಂದಂದ್ರೆ 10 ಅಂತ ಹೇಳ್ತೀನಿ ನಮ್ಮ ಸುಮ್ ಕುಂದ್ರಿ ನೀ.
ಹಾ, ಇಂಥ ಯಾವಾಗ ಬಾಳ ಸೂರಿದ್ದೀನಿ. ಕೋಕಾಮ ನೋಡು, ಆರ್ತಿ ಖಾಲಿನ ಇಟ್ರ ಕೋಕಾಮ ಇಡ್ಲಿಕ್ ಬರಲ್ಲ ಇದ್ರಾಗ.
ಬೆಳಗಿರಿ ಪಟ್ಟ ಪಟ್ಟ.
ಬಾ ಹುಷಾರಿ ದೇವನಿ.
ಹೊತ್ತು ಹೋತದ.
ಹೋತದ ಹೋಗ್ತಾ.
ನಿಮ್ ಬಾಸ್ ಹೋತದ ಮತ್ತ.
ಏನ್ರಿ
ಇವತ್ತ ಇವತ್ತ ಕಳ್ಸ್ಕೊಂಡ್ ಮಾಡಿ ಏನ್ ಅವ್ರಿಗೆ?
ತಾಟ್ನಾಗ ಏನ್ರ ಇಡ್ತೀಯ ನೀನ? ಏನ್ ಹಿಡಿದು ತಾಟ್ನಾಗ ಏನು ಇಡಲ್ಲ ನೀ?
ಏನದ ಲಗ್ನ ಮಾಡಿ ಎಲ್ಲ ಖಾಲಿ ಆಗೀನಿ.
ಇಡಿಯಪ್ಪ 1 ರೂಪಾಯಿ.
ಏಯ್, ಎಷ್ಟು ಲಗ್ನ ಮಾಡ್ಕಾಲೆ ಅದ್ಯಪ್ಪ, ಎರಡು ತೊಲೆ ಬಂಗಾರ ಹಾಕಿ ಮಗಳಿಗೆ ಹಿಡಿ ಅವು ಬೆಳಗು.
ನೀವೇನ್ ಕೇಳಿರ ಅಂತ ಹಾಕಿನಿ.
ಸಾವಕಾಶ ಯಾವ ನೀ ನಿಂದ್ರ ನಿಂದ್ರು.
ಯಾಕೆ ಗಡಬಡ ಮಾಡ್ತೀರಿ?
ಗಡ್ಬಡ್ ಮಾಡ್ಬೇಕಾಗ್ತದ ಮತ್ತ.
ನೋಡ, ನಾವು ಇರಾಕ್ ಹೋಗ್ಬೇಕು ಮಗಳ ಅಂಜಿಸ್ಬೇಡಕಿಗೆ. ಚಂದ ನೋಡ್ಕೋಗಿ.
ಏಯಪ್ಪ, ನಾ ಯಾಕೆ ಅಂದಿತ್ತಿಲ್ಲ ಯಪ್ಪ.
ಅವ್ರೆಲ್ಲ ಚಲೋ ನೋಡ್ಕೋತಾರಪ್ಪ, ನೀವು ಚಂದ ಇರಿ ಮೊದಲ್.
ಹಾ,
ಏನ್ರ ತಪ್ಪು ಮಾಡಿದ್ರೆ ಹೊಟ್ಟೆ ಹಾಕೋರ ನೀನೆ.
ಎಲ್ಲ ಹೊಟ್ಟೆ ಹೇಳಿಲ್ಲ, ಹೊಟ್ಟೆ ಡಮ್ ಅಂತಂದ್ರ ಒಂದಿನ ಏನಾಗ್ತದ, ಹೊಟ್ಟೆ ಉಬ್ಬ್ಯದ ನಂದು. ಮತ್ ಏನೇ ತರ ಹಿಂಗೆ ಹಿಂಗೆ ನಿಂದ್ರದಿ ಅರ್ಥ ಹಿಡ್ಕೊಂಡಿನ.
ಮತ್ತೇನ?
ಏನು ಮಾಡಲ್ಲ ನಮಗ ಅಕ್ಕಗ ಮಗಳಿಗಿದು.
ಅಯ್ಯ, ಮೊನ್ನೆ ಲಗ್ನ ಮದುವೆ ಮಾಡಿದ ಸೀರೆ ಅದನ್ನ ಕೊಡಿ ಇಬ್ರಿಗೂ.
ಅಯ್ಯ, ಹೊಸ ಅವತ್ತು.
ಹೊಸವದವ ನೋಡು, ನೋಡಿ ಎಷ್ಟು ಚೆನ್ನಾಗಿ ನೋಡಿ ಈಗ.
ಅಂದಿ ತೋರ್ಸ ನೋಡಿವ.
ಹ್ಞೂ, ಕೊಡು ಮತ್ತೆ ಮಾಡ ಕುಂದ್ರ.
ಕುಡು ಮಾಡಲ್ಲ, ಉಡ್ಸ್ಬಾ ಸೀರಿ ಬಾರ ಕುಂದ್ರ, ನಾನು ಕುಂದಿರ್ತೇನೆ, ನೀನು ಕುಂದ್ರು.
ತರ್ತೀನಿ ತೋ.
ಅದನ್ನ ಹೇಳ್ಬೇಕನ? ಹೋಗು.
ತೋರ ತೋರ ಏನ್ ಕೈಯಾಗ?
ಅಯ್ಯವ್ವ, ಮಾಡ್ತೀನಿ ತಡಿತಾರ, ಕುಂಕುಮ ಹಾಕ್ತೀನಿ.
ಮೊದಲು ನಿನ್ ಮಗಳಿಗೆ ಹೇಳ್ತೇನೆ, ನಾ ಮುಂದೆ ನಾ ಮುಂದೆ ಅಲ್ಲತ್ತಾಳ.
ಮತ್ ನೀ ದೊಡ್ಡ ಹಿರಿ ಹಿರಿ ಮಗಳಿದ್ದೀವ ಮನೆ, ನಿನಗೆ ಹಚ್ಬೇಕಾಗ್ತದ.
ಈಗ ಗೊತ್ತು ನೋಡು ಬುದ್ಧಿ. ಕುಡ್ದು ಸೀರೆ ಬಡಬಡ.
ಆಯ್ತು ತಗೋ, ಅರ್ಕಿ ಕೊಟ್ಟವ್ರಿ.
ಮನೆ ಯಾರು ಹರಕೆ ಕೊಡ್ತಾರ ತೋರ್ಯವ. ಪ್ರತಿ ಒಂದು ತವ್ರ ಮನೆ ಹೆಣ್ಮಕ್ಳು ತವ್ರ ಮನೆ ಯಾರು ಶಾಪ ಹಾಕಲ್ಲ, ಚಲೋದ ಅಲ್ಲಿ ಎತ್ತಾರ.
ಹಿಡಿಯವ, ನಾನು ಕಾಲ್ ಬೀಳ್ತೀನಿ. ನಾನು ಹಳೆ ಚಂದ ಇಟ್ಟು ಅವ ಜರ.
ನಿನ್ನ ಹಳೆ ಚಂದ ಇರ್ತಂತವ್ರ, ಚಂದ ನಾ ವಂಕಾಡಿ ಹಿಂಗ ಇಲ್ಲ ನಿನ್ನ ಹಳೆ. ನಡಿ ನಡಿ, ಹೊರಗಿನ ಮನ್ಯಾಗ ನಡಿ, ಯಾವ ದಗಾಸರ್ಕತ್ತದ.
ಸೀರೆ ಕಳ್ದು ಇಟ್ಕೋಬೇಕಲ್ಲ. ಯಾಕಲ್ಲ ಹಂಗೆ.
ಇರ್ತೋ ಯಾವ ಯಾವ ಸೀರೆ ಉಟ್ಕೊಂಡ್ರೆ ಏನೈತಿ, ಎಲ್ಲ ಒಂದೇ ಉಡ್ಸಿರ್ಲ ಸೀರೆ. ನಿನ್ನ ಮಗಳಿಗೆ ಒಂದ್ ಕಲರ್ ಬೇರೆ, ನನಗೆ ಒಂದ್ ಕಲರ್ ಬೇರೆ ತಂದಿರಿ, ಇಬ್ರಿಗೆ ಒಂದೇ ಕಲರ್ ತರ್ಬೇಕಿಲ್ಲ?
ಏ ಅಂತ ಎಲ್ಲ ಜೋಡಿ ಮ್ಯಾಗ ತೋತ್ ಹಿಂಗ್ಯಾಕ್ ಮಾಡ್ತಿ ನೀನು ಮತ್ತ?
ಹಾ, ಅಂಜಿಸ್ತೇನು?
ನೋಡವ, ಆ ಮಾಡ್ತಾಳೆ ಮಾತಿ.
ಬಾ.
ನಮಸ್ಕಾರ ರೀ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ಏನಪ್ಪಾ ಅಂತಂದ್ರ, ನಿಮ್ಗೆ ಗೊತ್ತಿದ್ದಂಗ ನನ್ನ ಮಗನ ಅಕ್ಕಿ ಕಾಳ ನಾಳೆಗೆ 8 ದಿನ ಆತಾವ ಅಕ್ಕಿ ಕಾಳು ಬಿದ್ದು, ತಮ್ಮನ ಮಗಳು. ಇಲ್ಲಿ ಕೆಲವೊಂದು ಮನಿ ಒಳಗ ಏನಾಗ್ತೈತಿ, ಮಗಳಿಗೆ ಕೊಡ್ತಾರ ಸಾದರತ್ತಿ ಮಗನಿಗೆ. ಆಮ್ಯಾಗ ಅಕ್ಕಗ್ ತೋರ್ಸಲಾರ್ದಂತ ಪ್ರೀತಿ ಮಗಳಿಗೆ ತೋರ್ಸಾಕ್ ಬರ್ತಾರ, ಮಗಳಿಗೆ ತೋರ್ಸಲಾರ್ದಂತ ಪ್ರೀತಿ ಅತ್ತಿಗೆ ಅಕ್ಕಗ್ ತೋರಿಸ್ತಿರ್ತಾರ. ಅದು ಭೇದ ಭಾವನ ಆಗಬಾರ್ದು. ಯಾಕಂದ್ರ ಸಾದರತ್ತಿನೂ ಅದೇ ಮನ್ಯಾಗ ಹುಟ್ಟಿರ್ತಾಳ, ಮುಂದೆ ಸಾದರ ಸಸಿನೂ ಅದೇ ಮನ್ಯಾಗ ಹುಟ್ಟಿರ್ತಾಳ. ತಮ್ಮಗೆ ಹೇಳಂತ ಮಾತುಗಳು ಏನಂತಂದ್ರ, ಅಕ್ಕಗ ಮಗಳಿಗೆ ಒಂದೇ ರೀತಿಯಲ್ಲಿ ನೋಡ್ಬೇಕು. ಅತ್ತಿಗೆಗೆ ಹೇಳಂತ ಮಾತನು ಅದೇ, ಮಗಳಿಗೆ ನಾದ್ನಿಗೆ ಒಂದೇ ರೀತಿದಾಗ ನೋಡ್ಬೇಕು. ಯಾಕಂದ್ರ ಹೆಣ್ಣು ಹೆಣ್ಣೆ, ಭೇದ ಭಾವನ ಆಗಬಾರ್ದಂತ ಹೇಳಿದೇನಿ. ಇದ್ರಾಗ ಏನಾರ ತಪ್ಪಿದ್ರೆ ಕ್ಷಮೆ ಮಾಡ್ರಿ. ನಾನು ಯಾವಾಗ್ಲೂ ಇದ್ದ ಮಾತು ಇದ್ದಂಗನೆ ಮಾತಾಡ್ತೇನೆ. ನ್ಯಾಚುರಲ್ ಆಗಿ ಮನಿ ಫ್ಯಾಮಿಲಿದನೇ ವಿಡಿಯೋ ಮಾಡಿರ್ತೀನಿ, ಅದು ಎಲ್ಲರಿಗೂ ನಿಮಗೆ ಗೊತ್ತಾ. ಇದ್ರಾಗ ಏನಾರ ತಪ್ಪಿದ್ರೆ ಕ್ಷಮೆ ಮಾಡ್ರಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ.
ನಮಸ್ಕಾರ.